ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬಾಕ್ಲು ಸಾರಿಸಿ ಇನ್ನೇನು ರಂಗೋಲಿ ಎಲ್ಲ ಬಿಟ್ಟಾಯ್ತು. ಇನ್ನೇನು ಹೋಗ್ಬಿಟ್ಟು ಟೀ ಇಟ್ಕೊಡ್ಬೇಕು. ಇನ್ನು ಯಾರು ಎದ್ದಿಲ್ಲ ನಮ್ಮ ಮನೇಲಿ. ಇನ್ನು ನಮ್ಮ ಮಾವ ನಾನು ಇಬ್ರಾಳಿನೇ ಇನ್ನು ಎದ್ದಿರೋದು. ಪಾಪ ನಮ್ಮ ಮಾವ ಹಾಲು ಕರೆದು ಡೈರಿಗೆ ಬೇರೆ ಹಾಲು ಹಾಕಿ ಬರ್ಬೇಕು ನೋಡ್ರಿ. ಹಂಗಾಗಿ ಪಾಪ ಬೇಗ ಹೇಳ್ತಾರೆ. ನನ್ಕಿಂತ ನಮ್ಮ ಮನೇಲಿ ಎಲ್ಲಕ್ಕಿಂತ ಮುಂಚೆ ಹೇಳೋರೇನೆ ನಮ್ಮ ಮಾಮನೇ. ನಮ್ಮ ಅತ್ತೆ ನಮ್ಮ ಪಾಪ ಇನ್ನೂ ಮಲ್ಕೊಂಡಿದ್ದಾರೆ. ನಮ್ಮ ಅಪ್ಪ ಎಲ್ಲ ಚಳಿಗಾಲ ಅಲ್ಲರ ಚಳಿ ಅಂತ ಎಲ್ಲರೂ ಮಲ್ಕೊಂಡಿದ್ದಾರೆ. ಹೋಗಿ ಟೀ ಇಟ್ಕೊಟ್ಟು ಪಾಪಂಗೆ ಹಾಲೆಲ್ಲ ಕಾಯಿಸ್ಕೊಟ್ಟು ಬೇಗ ಎದ್ದಳಿಸ್ಬೇಕು. ಸ್ಕೂಲಿಗೆ ಬೇರೆ ಒತ್ತಾಗ್ಬಿಡುತ್ತೆ ಅವನಿಗೆ. ಆಮೇಲೆ ಸ್ಕೂಲಿಂದ ಲೇಟ್ ಆಯ್ತಂತ ಅಳ್ತಾ ಕೂತ್ಕೊಂಡ್ಬಿಡ್ತಾನೆ. ಹಂಗಾಗಿ ಬಿರ್ನೆ ಎದ್ದಳಿಸಿ ಎಲ್ಲ ರೆಡಿ ಮಾಡಿ ಕಳಿಸ್ಬೇಕು.
ಊರವ್ರಿಗೆಲ್ಲ ಬೆಳಕಾಗೈತೆ, ಇನ್ನು ನಮ್ಮನೆಯವ್ರಿಗೆ ಯಾರಿಗೂ ಬೆಳಕಾಗಿಲ್ಲ. ಅವಜ್ಜಿಗೆ ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಅತ್ಲಾಗಿ. ಕಾಲ್ ನೋವು ಮಂಡಿ ನೋವು ಅನ್ನೋ ಒಂದು ನೆಪ ಇಟ್ಕೊಂಡ್ಬಿಟ್ಟು 7-8 ಗಂಟೆವರೆಗೂ ಮಲಗ್ತಾಳೆ ಅವಜ್ಜಿ. ಹೋಗತ್ಲಾಗಿ. ಲೇ ಪಾಪ, ಪಾಪ ಲೇ, ಲೇ ಸುನಿಲ, ಸುನಿಲ, ಏ ಹಾಲ್ ಚಂಬ್ ತಗೊಂಬಾರೋ, ಒತ್ತಾಯ್ತ್ಕೊಂಡ್ ತಗೊಂಬಾರ, ಇಲ್ಲಿ ಡೈರಿಗೆ ಹಾಲಾಕ್ ಬರ್ಬೇಕು, ತಗೊಂಬಾರೋ, ಒತ್ತಾಯ್ತು. ಹುಡ್ಗ ಅಂತೂ ದೊಡ್ಡವನ್ ಆಗ್ತಾ ಆಗ್ತಾ ಯಾಕ ಅವನು ಮೈಗಳ ಆಗ್ತಾ ಬರ್ತಿದ್ದಾನೆ. ಹೇಳೋದೊಂದ್ ಮಾತು ಕೇಳೋದು ಏನಿಲ್ಲ. ಬೇಗ ಎದ್ದು ಹೋಮ್ವರ್ಕ್ ಬರ್ಕಣದು, ಓದ್ಕಣದು, ಹಸ್ಗಳು ಕಸ ಬಾಚಾಕನ, ಮನೆ ಕೆಲಸ ಮಾಡೋಣ, ನೀರ್ ಹಿಡಿಯೋಣ ಅನ್ನಂಗಿಲ್ಲ. ಆ ಹುಡ್ಗನೂ ಹಂಗೆ ಹಾಳಾಗ್ ಹೋಗ್ತಿದ್ದಾನೆ. ಏ ಹೋಗತ್ಲಾಗಿ ನನ್ಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ. ಆ ಹುಡ್ಗಿ ಪಾಪ, ಆ ಹುಡ್ಗಿ ನನ್ಕಿಂತ ಮುಂಚೆ ಹೇಳ್ತಾಳ. ಆ ಹುಡ್ಗಿ ಎದ್ದು ಪಾಪ ಪಾತ್ರೆ ಎಲ್ಲ ಬೆಳಗಿ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆ ಮಾಡಾದ್ಮೇಲೆ ಹೇಳ್ತಾರ ನೋಡ್ರಪ್ಪ ನಮ್ಮ ಮನೇಲಿ ಏನ್ ಮಾಡೋಣ ಈ ಅಜ್ಜಿಗೆ. ಆ ಏಯ್ ಪಾಪ, ಪಾಪಲೇ ಎದಳು ಇನ್ ಸಾಕು, ಪಾಪಲೇ ಸುನಿಲ ಎದಳು ಒತ್ತಾಯ್ತು.
ಈ ಹುಡುಗ ಇಷ್ಟೊತ್ತಾದ್ರೂ ಎದ್ದಿಲ್ವಲ್ಲ. ಸ್ಕೂಲಿಗೆ ಬೇರೆ ಒತ್ತಾಯ್ತಾ ಬೇರೆ ಬಂತು. ಪಾಪಣ್ಣ, ಪಾಪಲೇ ಹೇಳ ಮೇಕೆ ನೋಡು, ನಿಮ್ ತಾತ ಕೂಕಣ್ತೈತ್ ನೋಡಪ್ಪ. ನೋಡಲ್ಲಿ ಹಾಲ್ ಚಂಬು, ಹಾಲ್ ಕರಿಯಕ್ಕೆ ಚಂಬೇನೋ ತಗೊಂಡ್ ಹೋಗ್ಬೇಕಂತೆ ನೋಡು. ಹಾಲ್ ಕರಿಯೋ ಚಂಬ್ನ ಒಡಗು ಒಡಗು ಹೇಳಪ್ಪ ಮೇಕೆ. ಹೇಳ ಮೇಕೆ, ನಿನಗ್ ಬೈದಲ್ಲ ನಿಮ್ ತಾತ, ನನ್ಗೂ ಬೈಯುತ್ತೆ ಸೇರಿಸಿ. ಒಡಗು ಒಡಗು.
ಬಂದೇನೋ ಒತ್ತಾಯ್ತ್ ಕಣ್ ಬಾರ, ಹಾಲ್ ಕರಿಯ ಚಮ್ ತಗೊಂಬಾರ.
ಬೆಳಗಿಂದ ಸಂಜೆ ಗಂಟ ಸ್ಕೂಲಿಗೆ ರಜೆ ಸಿಕ್ಬಿಟ್ರೆ ಹುಡುಗರ ಜೊತೆ ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಆಟ ಆಡ್ಬಿಡ್ತಾನೆ. ಮೈಕೈ ಎಲ್ಲ ನೋವಾಗ್ಬಿಡ್ತಾವ. ಏನ್ ಮಾಡೋಣ, ಮಲ್ಕೊಂಡ್ಬಿಟ್ಟಿದಾನೆ. ಹೇಳಲೇ ಪಾಪ, ಪಾಪಲೇ ನೋಡು, ನಿಮ್ ತಾತ ಕೂಕಣ್ತೈತ್, ಒಡಗೋ ಒಡಗೋ ಹೇಳ ಮೇಕೆ. ಹೋಗಜ್ಜಿ, ಇನ್ನೊಂದ್ ಕ್ಷಣ ನಿದ್ದೆ ಬರ್ತೈತೆ ತಡಿ. ಚಳಿ ಚಳಿ ಹಂಗ ಆಗ್ತೈತೆ ಅಜಿ. ಬೆಡ್ಶೀಟ್ ಹಾಕಜಿ ಮೇಲ್ಗಡೆ, ಬೆಡ್ಶೀಟ್ ಒತ್ಸಜಿ, ನಿದ್ದೆ ಬರ್ತೈತೆ. ಏ ಪಾಪ, ಪಾಪಲೇ ಹೇಳ ಮೇಕೆ ನೋಡು, ನಿಮ್ ತಾತ ಬರ್ತೈತ್ ನೋಡು ಇಲ್ಲಿ. ಸ್ಕೂಲಿಗೆ ಒತ್ತಾಯ್ತ್ ಕಣೋ, ಸ್ಕೂಲಿಗೆ ಹೋಗಲ್ವಾ ಇವತ್ತು? ಇವಾಗದ್ರ ಬರ್ರಿ, ಇನ್ನೇನ್ ಮಕ ತಕೊಂಬರ್ರಿ ಬರ್ರಿ ಮೊದ್ಲು. ಆಮೇಲೆ ಬೇಕಾರೆ ಮಾಮ ಇನ್ನು ಹಾಲ್ ಕರ್ದಿಲ್ಲ, ಹಾಲ್ ಕರ್ದಾದ್ಮೇಲೆ ಬೇಕಾರೆ ಟೀ ಇಟ್ಕೊಡ್ತೀನಿ. ನೀರ್ ಬಿಸಿ ಮಾಡಿದೀನಿ, ಬಿಸಿ ನೀರ್ ಆಗೈತೆ, ಹೋಗಿ ಮಕ ತಕೊಂಡು ಬ್ರಷ್ ಮಾಡ್ಕೊಂಬರ್ರಿ ಹೋಗ್ರಿ. ಈ ಪಾಪ ಎದ್ದಿಲ್ಲ, ಎದಳ್ಸ್ರಿ ಬೇಗ. ಮಾಮ ಕೂಕಣ್ತೈತ್ ನೋಡ್ರಿ, ಹಾಲ್ ಹಿಂಗ ಹಾಲ್ ಕರಿಯ ಚಮ್ ತಗೊಂಡ್ ಹೋಗ್ಬೇಕಂತೆ ನೋಡ್ರಿ ಬೇಗ.
ಅಣಿ, ಅವಾಗ್ಲಿಂದ ನಾನು ಎದಳ್ಸಿ ಎದಳ್ಸಿ ಸಾಕಾದೆ. ಯಾಕ ಎದಳಂಗ್ ಕಾಣಂಗಿಲ್ಲ ಅವನು. ಎದಳ್ಸಮ್ಮ ನೀನೆ. ನಿನ್ನಿಂದ ಆದ್ರೆ ಒಂದ್ ಸ್ವಲ್ಪ ಭಯದಿಂದನಾರು ಹೇಳ್ತಾನೆ. ನನಗೆ ಸದರ ಮಾಡ್ಕೊಂಡಿದ್ದಾನ ಹುಡುಗ, ನನ್ನ ಮಾತು ಕೇಳಲ್ಲ ಅವನು. ಅಪ್ಪ ಅಪ್ಪಲೇ ಹೇಳ ಮೇಕೆ, ನಿಮ್ ತಾತ ಕೂಕೊಂತೈತ್ ಕಣೋ, ಎಷ್ಟೊತ್ತವರೆಗೂ ಕಾಯ್ಕೊಂಡಿರುತ್ತೆ ನಿನ್ಗೆ. ಡೈರಿಗೆ ಹಾಲಾಕ್ ಬರಕ್ಕೆ ಅವ್ರಿಗೆ ಲೇಟ್ ಆಗುತ್ತೆ, ಒತ್ತಾಗ್ಬಿಡುತ್ತೆ. ಹೇಳ ಮೇಕೆ, ಇವಾಗ ಎದಳ್ತೀಯ ಏನಾರ ತಗೊಂಬರ? ಇವಾಗ ಕೋಲ್ಗಿಲ್ ತಗೊಂಬಂದು ಎರಡ್ ಬಿಡ್ತೀನಿ ನೋಡು. ಆಹ್, ಏನ ಬೆಳಿಗ್ಗೆ ಇನ್ನು ಎದ್ದಿಲ್ಲ ಹುಡುಗ, ಗದ್ರಸದ್ ಬೇಡ ಬೆಳ್ ಬೆಳಗ್ಗೆ ಅಂತ ನಾನ್ ಇದ್ ಮಾಡಿದ್ರೆ ನಿಂದ ಯಾಕ ಅತಿ ಆಗ್ತೈತೆ? ಎದಳ ಮೇಕೆ, ಸ್ಕೂಲಿಗೆ ಹೊತ್ತಾಯ್ತು. ಯಾಕಮ್ಮ ಇನ್ನೊಂದ್ ಕ್ಷಣ ಮಲಗ್ತಿದ್ದೆ ಕಣಮ್ಮ, ಚಳಿ ಆಗ್ತೈತೆ, ಇಷ್ಟ್ ಬೀರನ್ನೇ ಎದಳ್ಸಿದ್ಯಲ್ಲಮ್ಮ. ಈ ಅಮ್ಮಂದೊಳ್ಳೆ ಕಾಟ ನನಗೆ. ಇಂದ ಬಿಟ್ರೆ ನೋಡು ನಿನ್ಗೆ, ಯಾಕ ಇಷ್ಟೊಂದ್ ತಡ ಮಾಡ್ಕೊಂಡು ಎದಳ್ತಿದ್ಯಾ? ಆ ಸ್ಕೂಲಿಗೆ ಹೋಗಲ್ವ ನೀನು? ಅರಾಸಿಲ್ವೇನ ನಿನ್ಗೆ? ಇರೋ ಬರೋ ಹುಡುಗರು ನೋಡು, ಅಕ್ಕಪಕ್ಕದ ಹುಡುಗರು ನೋಡು, ಅಲ್ಲ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊಂಡಲ್ಲೇ ಸ್ಕೂಲಿಗೆ ಹೊರಡಕ್ಕೆ ಎಲ್ಲ ಮಕ ಎಲ್ಲ ತಕೊಂಡ್ತಿದ್ದಾರೆ. ನೀನಿದ್ದು ಇನ್ನು ಬಿದ್ದಿದೀಯಾ ನೀನು? ಆ ದೊಡ್ಡ ಮನುಷ್ಯಂಗೆ ಎದಳ್ಸಕ್ಕೆ ಇಡೀ ಮನೆಯವರೆಲ್ಲ ಬರ್ಬೇಕೇನ? ಅಲ್ಲಿಂದ ನಿಮ್ ತಾತ ಕೂಕ್ಕಣ್ತೈತೆ ಅವಾಗ್ಲಿಂದ, ಇಲ್ಲಿ ನಿಮ್ ಅಜ್ಜಿ ಎದಳ್ಸ್ತೈತೆ, ನಾನ್ ಬರೋವರೆಗೂ ಎದಳಂಗಿಲ್ಲ ಅನ್ನು ನೀನು. ಆ ಓಹೋ, ಯಾಕ ಅತಿ ಆಯ್ತು ನಿನ್ಗೆ? ಆ ಅಕ್ಕಪಕ್ಕದ ಮನೆ ಮಕ್ಳು ನೋಡು, ಅಲ್ಲ ಎದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮಾಡಿ ಸ್ಕೂಲಿಗೆ ಹೊರಡಕ್ಕೆ ಎಲ್ಲ ಮಕ ಎಲ್ಲ ತಕೊಂತಿದ್ದಾರೆ. ನೀನ್ ನೋಡಿದ್ರೆ ಇನ್ನು ಬಿದ್ದಿದ್ಯಾ ನೀನು? ಎದಳ ಮೇಕೆ, ಹೋಗಿ ನಿಮ್ ತಾತ ಹಾಲ್ ಕರಿತೈತೆ, ಹೋಗಿ ನೀನು ಹೋಗ್ಬಿಟ್ಟು ಅಲ್ಲಿ ಹಸಿ ಮುಂದೆ ನಿನ್ಕೊ ಹೋಗು. ಹಾಲ್ ಕರ್ಕೊಂಡ್ಬಂದು ದೇವ್ರ ಪೂಜೆ ಎಲ್ಲ ಮಾಡಿ ಬಿರ್ನೆ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಸ್ಕೂಲಿಗೆ ಹೊರಡುವಂತೆ. ಯಪ್ಪ, ಇಷ್ಟೊಂದೆಲ್ಲ ಕೆಲಸ ನಾನು ಒಬ್ದೇ ಮಾಡ್ಬೇಕೇನಮ್ಮ? ಏ ಹೋಗತ್ಲಾಗಿ ಯಾವ ಬೆಳಿಗ್ಗೆ ಯಾಕಾರ ಆಗುತ್ತೋ ಏನೋ ಈ ಆಳ ಚಳಿಗೂ. ಅಯ್ಯೋ, ನನ್ಗಂತೂ ಇನ್ನೊಂದ್ ಕ್ಷಣ ಮಲ್ಗನಂಗ್ ಆಗ್ತೈತೆ. ಸ್ಕೂಲಿಗೆ ಬೇರೆ ಹೊರ್ತಾಗ್ತಾ ಬರ್ತೈತೆ. ಈ ತಾತ ಬೇರೆ ಹಾಲ್ ಕರ್ಕಣಕ್ ಆಗಲ್ವಾ? ನಾನೇ ಹೋಗ್ಬೇಕೇನ ಈ ತಾತಂಗೆ? ಹೋಗತ್ಲಾಗಿ ನನಗೂ ಬೇಜಾರಾಗ್ಬಿಟ್ಟೈತತ್ಲಾಗಿ. ಈ ಅಮ್ಮಯ್ಯ ಈ ಅಜ್ಜಿಗೂ ನನ್ ಕಷ್ಟ ಅರ್ಥ ಆಗಲ್ಲ. ಯಮೋಯ್ ಯಮೋಯ್, ಇವತ್ತೊಂದ್ ದಿವಸ ನನ್ಗೆ ಹೋಗಮ್ಮ, ನಾನು ನಿದ್ದೆ ಮಾಡ್ತೀನಿ ಇನ್ನೊಂದ್ ಕ್ಷಣ, ಪ್ಲೀಸ್ ಕಣಮ್ಮ. ಅಪ್ಪ, ಹಿಂಗ್ ಹಠ ಮಾಡ್ತಾರೇನಪ್ಪ? ಹೇಳಪ್ಪ ಮ್ಯಾಕೆ, ಚಿಕ್ಕ ಮಕ್ಳು ಹಿಂಗ್ ಹಠ ಮಾಡಬಾರ್ದು. ಇವಾಗಿಂದ ಬೇಗ ಹೇಳೋದು ರೂಢಿ ಮಾಡ್ಕೊಂಡ್ರೆ ಕಣಪ್ಪ ಮುಂದೆ ಬೇಗ ಹೇಳೋದು. ಮನೆ ಕೆಲಸ ಎಲ್ಲ ಕಲಿಬೇಕಲ್ವ ನೀನು? ಆ ದೊಡ್ಡವನ್ ಆಗ್ತಾ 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 ಯಾಕ ಲೇಟಾಗಿ ನೀನು ಹೇಳ್ತಿದ್ಯಾ? ಇನ್ನು ನಿನ್ಗೆ ಜವಾಬ್ದಾರಿ ತಗೋಬೇಕು, ನಿನ್ ಮನೆ ಜವಾಬ್ದಾರಿ ಎಲ್ಲ ತಗೊಂಡು ಕೆಲಸ ಎಲ್ಲ ಮಾಡ್ಬೇಕು. ಹೇಳಪ್ಪ ಮ್ಯಾಕೆ. ಅಲ್ಲೇ 7 ಗಂಟೆ ಹತ್ತತ್ರ ಆಗ್ತೈತೆ, ಇಷ್ಟೊತ್ತಾದ್ರೂ ಹೇಳಿಲ್ಲ ಅಂದ್ರೆ ಹೆಂಗ? ಆ ಸ್ಕೂಲಿಗೆ ಮಕ್ಳುಗಳು ನೋಡು, ಅಲ್ಲೇ ಹೊಲ್ಟು ಸ್ಕೂಲಿಗೆ ಹೋಗ್ತಿದಾರೆ, ಇನ್ನೇನು ಇನ್ನೊಂದ್ ಅರ್ಧ ಗಂಟೆ ಹೋಗ್ತಾರೆ. ನೀನ್ ನೋಡಿದ್ರೆ ಇಲ್ಲಿಂದ ಬ್ಯಾಗ್ ಹಾಕೊಂಡು ಓಡ್ ಹೋಗ್ತಿರ್ತೀಯ. ಆ ಎದಳ ಎದಳ ಮ್ಯಾಕೆ, ಹೋಗ್ಬಿಟ್ಟು ಬೇಗ ಮಕ ತಕೊಂಬ ಹೋಗು. ಸರಿ ಕಣ, ಆಯ್ತು ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗ್ತೀನಿ. ಹೋಮ್ ವರ್ಕ್ ಎಲ್ಲ ಬರ್ದಿದ್ದೀನಿ, ಇನ್ನೇನು ಹೋಮ್ ವರ್ಕ್ ಎಲ್ಲ ಮುಗ್ದೋಗೈತೆ, ಏನು ಏನು ಎಲ್ಲ ಬರ್ಕೊಂಡಿದ್ದೀನಿ. ಇನ್ನೇನು ಮಕ ತಕೊಂಡು ಸ್ನಾನ ಏನು ಮಾಡಲ್ಲ ನಾನು, ಮಕ ತಕೊಂಡೆ ದೇವ್ರ ಪೂಜೆ ಮಾಡ್ಬಿಟ್ಟು ಹೋಗಿ ಸ್ಕೂಲಿಗೆ ಹೋಗ್ತೀನಿ ಬಿರ್ನೆ. ಇನ್ನೇನು ಮಾಡೋಣ, ಇವತ್ತು ಮೇಷ್ಟ್ರು ಬೇರೆ ಸ್ಕೂಲ್ನಲ್ಲಿ ಟೂರಿನ ಬಗ್ಗೆ ಬೇರೆ ಮಾತಾಡ್ತೀವಂತ ಹೇಳಿದಾರೆ. ಮನೆಯವ್ರ ಹತ್ರ ಕೇಳ್ಕೊಂಬನ್ನಿ, ಪರ್ಮಿಷನ್ ಕೇಳ್ಕೊಂಬನ್ನಿ ಅಂದರೆ ಕೇಳ್ತೀನಿ ನಮ್ಮ ಅಜ್ಜಿಗೆ ಮೊದಲು.
ಅಜ್ಜಿ ಅಜ್ಜಿ ಮತ್ತೆ ನಾನು ಎಲ್ಲ ಕೆಲಸ ಮಾಡ್ಕೊಂಡು ನಾನು ಸ್ಕೂಲಿಗೆ ಹೋಗ್ತೀನಿ. ಮತ್ತೆ ನಮ್ಮ ಸ್ಕೂಲಿಂದ ನಮ್ಗೆ ಟೂರಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಕಣಜಿ, ಚಿತ್ರದುರ್ಗ ಸೈಡ್ ಎಲ್ಲಂತ ಇನ್ನು ಮೇಷ್ಟ್ರು ಹೇಳಿಲ್ಲ, ಯಾವ ಸೈಡ್ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಒಟ್ಟಲ್ಲಿ ಟೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ ಸ್ಕೂಲ್ ಕಡೆಯಿಂದ. ಅಜ್ಜಿ ಮತ್ತೆ ನನ್ಗೂ ಕಳಿಸ್ರಜ್ಜಿ, ನಾನು ಹೋಗ್ತೀನಿ. ಹೌದಾ, ಸ್ಕೂಲಿಂದ ಎಲ್ಲಾರು ಹೋಗ್ತಿದಾರೇನಪ್ಪ? ಮೇಷ್ಟ್ರ ಜೊತೆ ಹೋಗ್ತಿದ್ಯಾ? ಮೇಷ್ಟ್ರು ಮೇಡಮ್ ಅವರು ಎಲ್ಲಾರು ಬರ್ತಾರಾ? ಹ್ಞೂ ಕಣಜ್ಜಿ, ಎಲ್ಲಾರು ಬರ್ತಾರೆ. ಏನ್ ನಾನು ಒಬ್ನೇ ಹೋಗಕ್ಕಾಗುತ್ತಾ? ಮೇಷ್ಟ್ರು ಮೆಸ್ಸು ಎಲ್ಲಾರು ನಾನು ಕರ್ಕೊಂಡು ಹೋಗ್ತಾರ ನಮ್ಗೆ. ಹ್ಞೂ ಸರಿ ಕಣಪ್ಪ, ಆಯ್ತು ಹಂಗಾರೆ ಕಳಿಸ್ಕೊಡ್ತೀವಿ ಹೇಳು. ನಿಮ್ ತಾತಂಗು ನಿಮ್ಮ ಅಪ್ಪಂಗು ಒಂದ್ ಮಾತು ಕೇಳ್ತೀವಿ, ಇನ್ನೇನು ಅವರು ಕಳಿಸ್ತಾರೆ. ಹೇಳ್ಬಿಟ್ಟು ಅವ್ರು ಒಪ್ಕೊಂಡ್ಬಿಟ್ರೆ ನಿನಗೆ ಕಳಿಸ್ಕೊಡ್ತೀನಿ ತಾಳಪ್ಪ. ಹ್ಞೂ ಹ್ಞೂ ಸರಿ ಕಣಜ್ಜಿ ಆಯ್ತು. ಕೇಳು ತಾತಂಗು ಅಪ್ಪ ಹಿಂಗು ಕೇಳು ಒಂದ್ ಮಾತು. ಓಯ್ ಮತ್ತೆ ನಾನು ಸ್ಟೋರಿಗೆ ಹೋದಾಗ ನನಗೆ ಏನೇನೋ ಮಾಡ್ಕೊಡ್ಬೇಕು ತಿನ್ನಕ್ಕೆ, ಚಕ್ಲಿ ನಿಪ್ಪಟ್ಟು ಖಾರ ಅವೆಲ್ಲ ಮಾಡ್ಕೊಡ್ಬೇಕು, ಸರಿನಾ? ಹ್ಞೂ ಸರಿ ಕಣಪ್ಪ ಆಯ್ತು, ನೀನ್ ಏನ್ ಕೇಳ್ತೀಯ ಅವೆಲ್ಲ ಮಾಡ್ಕೊಡ್ತೀನಿ. ಹೋಗಪ್ಪ, ಮೊದ್ಲು ಹೋಗ್ಬಿಟ್ಟು ನಿಮ್ ತಾತನ ಹತ್ರ ಹಾಲ್ ಕರಿಯ ಚೊಂಬ್ ಕೊಟ್ಟು ಹಾಲ್ ಕರ್ಕೊಂಬ ಹೋಗಪ್ಪ, ಟೀ ಕುಡಿಬೇಕು, ಒತ್ತಾಯ್ತು. ನಿನ್ಗೂ ಸ್ಕೂಲಿಗೆ ಗೊತ್ತಾಗುತ್ತೆ ನೋಡು, ಒಡಗು ಒಡಗು. ಹ್ಞೂ ಸರಿ ಕಣಮ್ಮ ಆಯ್ತು, ಇವಾಗ ಹೋಗಿ ಹಿಂಗ್ ಹಾಲ್ ಕರ್ಕೊಂಡ್ ಬಂದ್ಬಿಡ್ತೀವಿ ಕಣಮ್ಮ. ಬಿರ್ನೆ ನೀನೇನ್ ತಲೆ ಕೆಡಿಸ್ಕೋಬೇಡ, ನಾನು ಎದ್ದಿನಲ್ಲ ಎಲ್ಲ ಕೆಲಸ ಮಾಡ್ಕೊಳ್ತೀನಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಆದ್ರೆ ಅಮ್ಮ ಮತ್ತೆ ನನ್ಗೆ ಸ್ಕೂಲ್ ಟೂರಿಗೆ ಕಳ್ಸೋದ್ ಮಾತ್ರ ಮರಿಬೇಡ ಕಣಮ್ಮ. ಏ ಅದೇ ನೋಡಿ ಇವಾಗ ಎಷ್ಟು ಸ್ಪೀಡ್ ಆಗಿ ಹೋಗ್ತೀನಿ ನೋಡು ನಾನು. ಝುಯಿಂಗ್ ಝುಯಿಂಗ್ ಗಾಡಿ ಗೇರ್ ಹಾಕೊಂತ ಇವಾಗ ಹೋಗುತ್ ನೋಡು ನಮ್ ಗಾಡಿ ಸ್ಪೀಡ್ ಆಗಿ. ನೋಡಿದ್ರಂದ್ರಪ್ಪ, ನೋಡಿದ್ರ ನಮ್ ತರ್ಲೆ ಮೊಮ್ಮಗನ್ನ ಕತೆನ? ಏನ್ ಮಾಡ್ತೀರಾ? ರಜೆ ಸಿಕ್ಬಿಟ್ರೆ ಬೆಳಗಿಂದ ಸಂಜೆ ಗಂಟ ಹುಡುಗರ ಜೊತೆ ಎಲ್ಲ ಆಟ ಆಡಕ್ ಹೋಗ್ಬಿಡ್ತಾನೆ ನೋಡ್ರಿ, ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತಾನೆ, ಒಂಥರ ಮೈ ಕೈ ನೋವು ಆಗ್ಬಿಡ್ತವೆ. ಆ ಸಣ್ಣ ಮಕ್ಳಿಗೆ ಗೊತ್ತಾಗಲ್ಲ ಅವು, ಏನ್ ಮಾಡೋಣ? ನಿದ್ದೆ ಬಂದ್ಬಿಡುತ್ತೆ, ನಿದ್ದೆ ಮಾಡ್ಬಿಡ್ತಾನೆ. ಚಳಿಗೂ ಅದಕ್ಕೂ ಹೇಳಲ್ಲ, ಹಿಂಸೆ, ಸ್ಕೂಲಿಗೆ ಕಳ್ಸೋದಕ್ಕೂ ಹಿಂಸೆ, ಎದಳ್ಸೋಕ್ಕೂ ಹಿಂಸೆ. ಅಯ್ಯೋ ಬ್ಯಾಡವಲ್ಲ ಕತೆ. ನಿಮ್ಮನೇಲೂ ಹಿಂಗೆ ತರಲೆ ಮಾಡವು, ಹಿಂಗೆ ಎದಳಕ್ಕೆ ಈ ಚಳಿಗಾಲದಲ್ಲಂತೂ ಎದಳಕ್ಕೆ ಆಟ ಮಾಡೋ ಮಕ್ಳುಗಳು ಇದಾವ? ಇದ್ರೆ ದಯವಿಟ್ಟು ಕಮೆಂಟ್ ಮಾಡ್ರಿ. ಅತ್ತೆ ಬರ್ರಿ, ಬಿಸಿನೀರ್ ಕಾದೈತೆ, ಬರ್ರಿ, ನೀವು ಮಕ ತಕೊಂಡು ಟೀ ಕುಡೀರಿ, ಬರ್ರಿ, ಟೀ ಇಡ್ತೀನಿ ಇನ್ನೇನು.
ಯಾಕ್ಲ ಪಾಪ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ? ಎಷ್ಟು ಸಲ ನೀನ್ ಕೂಗೋದು? ಬಿರ್ನೆ ಎದ್ ಬರೋದಲ್ವೇನ ಒಂದ್ಸಲಿ ಕೂಗ್ ತಕ್ಷಣ? ಎಷ್ಟೊತ್ತಾಯ್ತು ನಿನ್ನಿಂದ ನೋಡ, ನಾನು ಹಾಲಾಕಕ್ಕೆ ಒತ್ತಾಯ್ತು, ಹಾಲಾಕ್ ಬರ್ಬೇಕು ಡೈರಿ ಹತ್ರ, ನೀನ್ ನೋಡಿದ್ರೆ ಇಷ್ಟೊಂದ್ ತಡ ಮಾಡ್ಕೊಂಡೆ ಬರೋದು.
ತಗೊಳ್ತಾತ, ಸುಮ್ನೆ ಚಳಿ ಬೇರೆ ಆಗ್ತಿತ್ತು, ಹೇಳೋದ್ ಲೇಟ್ ಆಯ್ತು ಕಣ್ ತಾತೋಯ್.
ಕಂಡ ಪಾಪ ಇಷ್ಟೊಂದ್ ಹಿಮ ಬೀಳ್ತೈತೆ, ಸ್ವೆಟರ್ ಹಾಕೊಂಡು ಟೋಪಿ ಹಾಕೊಂಡ್ ಬರೋದಲ್ವೇನ? ಹಂಗೆ ಎದ್ದು ಬಂದ್ಬಿಟ್ಟಿದ್ಯಲ್ಲ, ತಲೆ ಇಟ್ಕೊಂಡಂಗ ಆಗಲ್ವೇನ? ಶೀತ ಆಗ್ಬಿಡುತ್ ನೋಡು.
ಇರ್ಲಿ ಬಿಡು ತಾತ, ಏನೂ ಆಗಲ್ಲ. ತಾತ ತಾತ ಮತ್ತೆ ನಾನ್ ಹಾಲ್ ಕರಿತೀನಿ ಕಣ್ ತಾತ, ನೀನ್ ಮುಂದೆ ನಿನ್ ಹಸಿ ಮುಂದೆ ನಾನ್ ಹಾಲ್ ಕರಿತೀನಿ ಸರಿನಾ?
ಸುಮ್ಮನೆ ತತ್ತಾರ್ಲ ಇಲ್ಲಿ ಪಾಪ, ನನಗೆ ರೋದನೆ ಕೊಡ್ಬೇಡ ನೀನು. ಬೆಳಗ್ಗೆ ನಿಂದರ್ಧ ಕಾಟ ನನಗೆ. ಬೇಗ ಎದ್ ಬಾರ್ಲ ಪಾಪ ಅಂತ ಹೇಳಿದೀನಿ, ಅಲ್ಲೇ ತಡ ಆಗೈತೆ. ಹಾಲು ಕರಿಯಕ್ ನಾನೇನೆ ಡೈರಿ ತಾವ್ ಬೇರೆ ಹಾಲು ಹಾಕ್ ಬರ್ಬೇಕು, ತಡ ಆಗೈತೆ ಅಂತ ನಾನ್ ಬಡ್ಕೊಳ್ತಿದ್ದೀನಿ. ನಿಂದೊಳ್ಳೆ ನಿಂದು, ತಗೊಂಬ ಇಲ್ಲಿ ಚಂಬು.
ಸರಿ ತಗೊಳ್ತಾತೋಯ್. ಯಾಕೆ ಹಿಂಗ್ ಬೈತೀರಾ? ಎಲ್ಲಾರು ನಂಗೆ ಬೈತಾನೆ ಇರ್ತೀರಾ? ನಾನು ದೊಡ್ಡನಾದ್ಮೇಲೆ ನಿಮ್ಗೆ ಐತೆ ತಡೀರಿ, ನಿಮಗ್ ಮಾಡ್ತೀನಿ. ಓಹೋ, ಎಲ್ಲಾರು ಬೈತಾರೆ ಯಾಕ? ಆ ಅಮ್ಮನೂ ಬೈಯುತ್ತೆ, ಅಜ್ಜಿನೂ ಬೈಯುತ್ತೆ, ಈ ತಾತನೂ ಬೈಯುತ್ತೆ. ಯಾಕ ನಾನ್ ದೊಡ್ಡವನಾಗ್ತಾ ಆಗ್ತಾ ಎಲ್ಲಾರು ಬೈತಾನೆ ಇರ್ತೀರಾ? ಯಾರು ಒಂಚೂರು ಪ್ರೀತಿನೇ ತೋರ್ಸಲ್ಲ. ಮೊದ್ಲೆಲ್ಲ ಎಷ್ಟ್ ಚೆನ್ನಾಗಿ ಆಟ ಆಡ್ತಿದ್ರಿ, ಮುದ್ದಾಡ್ತಿದ್ರಿ, ಇವಾಗ ನೋಡಿದ್ರೆ ಎಲ್ಲಾರು ಬೈತೀರಾ? ನಾನು ದೊಡ್ಡವನಾದ್ಮೇಲೆ ಮಾಡ್ತೀನಿ ತಡೀರಿ ನಿಮ್ಗೆ ಐತೆ.
ತಗೊಂಬಾರ್ಲ ಇಲ್ಲಿ, ಸುಮ್ನೆ ಸಾಕು, ನಾಟಕ ಮಾಡ್ಬೇಡ. ಹಾ, ಯಾಕ ಬೆಳಿಗ್ಗೆಯಿಂದ ನಾನು ನಾಟಕ ಮಾಡ್ತಿದ್ದಾನಲ್ಲ, ಏನಂತ ಗೊತ್ತಾಗ್ತಿಲ್ಲ. ಇಷ್ಟೊತ್ತಿಗೆ ನಾನು ಬೈದಿದ್ದಕ್ಕೆ ಏನಾರ ಒಂದ್ ತಿರುಗ್ ಬೈಯೋನು, ಏನು ಬೈದಂಗೆ ಈ ನನ್ನ ಮಗ ನನ್ಗೆ ಇದು ಮಾಡ್ತಿದ್ದಾನಲ್ಲ, ಏನಂತ ಗೊತ್ತಾಗ್ತಿಲ್ವಲ್ಲ, ಏನಕ್ಕೆ ಏನ್ ಎತ್ತ, ಏನೋ ಕೆಲಸ ಆಗ್ಬೇಕು, ಅದಕ್ಕೆ ನನ್ನ ಮಗ ನನಗೆ ನಾಟಕ ಮಾಡ್ತೀರ ನನ್ನ ಮುಂದೆ.
ತಗೊಳ ತಾತ, ಹಾಲ್ ಕರಿ, ಒತ್ತಾಯ್ತು ತಗ.
ಏನ್ ಮಾಡ್ತೀಯ ಹೋಗ್ಲ ಪಾಪ, ಹಸಿ ಮುಂದೆ ನಿನ್ಕ ಹೋಗ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಟ ಆಡಿಸ್ತಿರುತ್ತೆ ಹಸ ನೋಡು. ಹಾ, ನಿನ್ಕತ್ತಾವ್ ನಿನ್ಕಣಲ್ಲ, ಹೋಗು ನಿನ್ಕ ಹೋಗ, ಅದ್ರ ಮುಂದೆ ಒಂಚೂರು
ಐ ಅವಪ್ಪ ಅವಪ್ಪ.
ನಿನ್ಕಳ್ಳ ಪಾಪ, ಅವಪ್ಪ ಗಿವಪ್ಪ ಏನು ಹೇಳ್ಬೇಡ, ಸುಮ್ಮನೆ ನಿನ್ಕಳವು.
ತಾತ ತಾತ, ಮತ್ತೆ ಮತ್ತೆ ಇವಾಗ ತಾತೋಯ್
ಹೇಳ ಪಾಪ, ಹಾಲ್ ಕರಿತಿದ್ದೀನಿ ಕಣ್ಲ ಪಾಪ, ಅಯ್ಯೋ ಅನ್ನಿಸ್ಬೇಡ, ಏನ್ ಹೇಳ್ಬೇಕು ಹೇಳು. ಥಾ ಹೋಗತ್ಲಾಗಿ.
ತಾತೋಯ್ ಏನ್ ಇಲ್ಕಣ್ ತಾತವ್, ಮತ್ತೆ ನಮ್ ಸ್ಕೂಲಿಂದ ಸ್ಟೋರ್ ಕರ್ಕೊಂಡು ಹೋಗ್ತಿದಾರೆ ಕಣ್ ತಾತೋಯ್. ಮತ್ತೆ ನನಗೆ ಕಳಿಸ್ಬೇಕು ನೀವು ಎಲ್ಲಾರುನು. ಹಾ ಸರಿನಾ? ಅಪ್ಪ ಹಿಂಗ್ ಹೇಳ್ಬೇಕು, ಮತ್ತೆ ಅವನಿಗೆ ಹುಷಾರಿರಲ್ಲ ಅಂತ ಕಳ್ಸಲ್ಲ, ನೀನ್ ಹೇಳು ಅಪ್ಪ ಇನ್ ಮುಂದೆ, ಸರಿನಾ?
ಓಹೋ, ಅದಕ್ಕೇನ್ರಪ್ಪ ಸಾಹೇಬ್ರು ಬೆಳಿಗ್ಗೆಯಿಂದ ಹೇಳಿದ್ದೆಲ್ಲ ಕೆಲಸ ಮಾಡ್ತಾರೆ, ತಿರ್ಗೇನು ಮಾತಾಡ್ಸಂಗೆ ನಾಟಕ ಮಾಡ್ತಿದ್ದು, ಆದ್ರೂ ಅನುಮಾನ ಇತ್ತು. ಇವಾಗ ಸರಿ ಆಯ್ತು ಕಂಡ್ಬಿಡು, ನನಗೆ ಗೊತ್ತಾಯ್ತು ಏನಕ್ಕೆ ಸಾಹೇಬ್ರು ನಾಟಕ ಮಾಡ್ತಿದ್ರು ಅಂತ. ಆ ಇರ್ಲಿ ಬಿಡು, ಕಳ್ಸ್ಕೊಡ್ತೀನಿ, ನಿಮ್ಮಪ್ಪ ಹಿಂಗೆ ಹೇಳ್ತೀನಿ ಬಿಡು, ಇವಾಗ ಹಸಿ ಮುಂದೆ ನಿನ್ಕ.
ಸರಿ ಕಣ್ ತಾತ, ಆಯ್ತು. ತಾತೋಯ್ ನೀನೇ ಹೇಳ್ಬೇಕು ಅಪ್ಪ ಇನ್ ಮುಂದೆ, ಅಜ್ಜಿಗೆ ಸರಿಯಾಗಿ ಹೇಳಕ್ ಬರಲ್ಲ ಕಣ್ ತಾತ, ಬಿಡಿಸಿ ಹೇಳು ನೀನೇನೆ. ಇದೊಂದ್ ವರ್ಷ ಹೋಗ್ ಬರ್ಲಿ ಪಾಪ, ಹುಡುಗ ಏನೋ ಆಸೆ ಮಾಡ್ತಿದ್ದಾನೆ, ಹಾ ಕಳ್ಸ್ಕೊಡ್ಲ ಪಾಪ ಅಂತ ಹೇಳು. ಇಲ್ಲಾಂದ್ರೆ ಈ ಅಪ್ಪಯ್ಯ ಅಮ್ಮಯ್ಯ ಇಬ್ರಾಳು ಸೇರ್ಕೊಂಡ್ಬಿಟ್ಟು ಆ ಹುಡುಗಂಗ್ ಹುಷಾರಿರಲ್ಲ, ಬೇಡ ಹಂಗೆ ಹಿಂಗೆ ಅಂತಿರ್ತಾರೆ ಮತ್ತೆ. ಹಾ ಸರಿ ಅಂತ ನೀನ್ ಹೇಳು, ಏನು ಆಗಲ್ಲ ಅವನಿಗೆ, ಕಳ್ಸ್ಕೊಡ್ರಿ ಅಂತ.
ಕಣಪ್ಪ ಆಯ್ತು, ಹೇಳ್ತೀನಿ ಬಿಡಪ್ಪ.
ನನಗೆ ತಿಂಡಿ ತಿಂದಾದ್ಮೇಲೆ ಎಲೆ ಅಡಿಕೆ ಹಾಕೊಳ್ಳಿಲ್ಲ ಅಂದ್ರೆ ಏನೋ ಕಳ್ಕಣಂಗ್ ಆಗ್ತಿರುತ್ ಕಣ್ರಪ್ಪ. ಡೈಲಿ ತಿಂದು ತಿಂದು ರೂಢಿ ಆಗ್ಬಿಟ್ಟೈತ್ ನೋಡ್ರಿ. ಏನ್ ಮಾಡೋಣ, ಚಳಿಗೂ ಅದಕ್ಕೂ ಎಲೆ ಅಡಿಕೆ ಹಾಕೊಂಡು ಬಿಸಿಲು ಕಾಯ್ಕೊಂಡು ಆಚೆ ಕಡೆನೆ ಕುಂತಿದ್ದೀನಿ ಕಣ್ರಪ್ಪ. ಗೌರಮ್ಮ, ಅಲ್ಲೇ ಎಲೆ ಅಡಿಕೆ ಹಾಕೊಂಡ್ ಕುಂತೀಯ, ತಿಂಡಿ ಮಾಡ್ದೆ ಏನು? ತಿಂಡಿ ಆಯ್ತಾ? ಹ್ಞೂ ಕಣ್ ಬಾರೆ ಸಾಕಜ್ಜಿ, ತಿಂಡಿ ಆಯ್ತು. ನೀನ್ ತಿಂಡಿ ತಿನ್ಕೊಂಡ್ ಬಂದ?
ಕಣೆ ಗೌರಮ್ಮ, ನಂದು ತಿಂಡಿ ಆಯ್ತು. ತಿಂಡಿ ಮಾಡ್ಕೊಂಡು ಒಂದ್ ಗಳಿಗೆ ಈ ಕಡೆನೇ ಅಡ್ಡಾಡ್ಕೊಂಡ್ ಬರೋಣ ಅಂತ ಬಂದೆ ಕಣೆ ಗೌರಮ್ಮ. ನನ್ಗೆ ಇವತ್ತೊಂದೆರಡು ಎಲೆ ಕೊಡಮ್ಮ, ನಾನು ಎಲೆ ಅಡಿಕೆ ಹಾಕಬೇಕು. ನಮ್ಮ ಮನೇಲಿ ಇವತ್ತು ಎಲೆ ಅಡಿಕೆ ಖಾಲಿ ಆಗ್ಬಿಟ್ಟೈತೆ. ನನ್ಗೂ ತಿಂಡಿ ತಿಂದಾದ್ಮೇಲೆ ಎಲೆ ಅಡಿಕೆ ಹಾಕೊಳ್ಳಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ ಕಣಮ್ಮ, ರೂಢಿ ಆಗ್ಬಿಟ್ಟಿರೋದಕ್ಕೂ ಅದಕ್ಕೂ. ನಮ್ಮ ಹುಡ್ಗಂಗೆ ಹೇಳ್ದೆ, ನಿನ್ನೆ ತಿಪ್ಟೂರಿಗೆ ಹೋಗಿದ್ದ, ಎಲೆ ಅಡಿಕೆ ತಗೊಂಬರ್ಲ ಪಾಪ, ಖಾಲಿ ಆಗ್ಬಿಟ್ಟೈತೆ ಎಲೆ ಅಂತ ಹೇಳಿದ್ರೆ ಆ ಹುಡುಗ ಏನೋ ಕೆಲಸ ಇತ್ತು ಕಣಮ್ಮ, ಮರ್ತು ಬಂದ್ಬಿಟ್ಟೆ ಅಂತಿದ್ದಾನೆ. ನಮ್ಮೂರಲ್ಲಿ ಅಂಗಡಿ ಮಂತವ ಅಂಗಡಿಲಿ ತರ್ತಾನಂತ ಹೇಳಿದೆ, 10 ರೂಪಾಯಿಗೆ 4-5 ಕೊಟ್ಟು ಕಳಿಸ್ತಾರೆ, ಹೊಟ್ಟೆ ಉರಿಯುತ್ತೆ ದುಡ್ಡು ಕೊಡಕ್ಕೆ. ಅದಕ್ಕೆ ನಿಂತವ್ ಹೆಂಗಿದ್ರು ಇದ್ದೇ ಇರ್ತವೆ ಯಾವಾಗ್ಲೂ, ಅದಕ್ಕೆ ನಿಂತವಳೆ ಬಂದೆ ಕಣೆ. ಏ ರಾಮ, ನೀನ್ ಚೆನ್ನಾಗ್ ಮಾತಾಡ್ತೀಯ ಅಜ್ಜಿ ನೀನು. ಬಾ, ನನಗ್ ಕೇಳ್ಬೇಕಾ ನೀನು ಎಲೆ ಅಡಿಕೆ ಕೊಡಂತ? ಅಕ್ಕ ಬಾರಜ್ಜಿ, ಕುತ್ಕ ಬಾ. ಆಹಾ, ನೀನ್ ಚೆನ್ನಾಗ್ ಮಾತಾಡ್ತೀಯ ನೀನು, ಒಂದೆರಡು ಎಲೆ ತಿನ್ಕೊಂಡು ಹೋಗೋದಕ್ಕೆ ಸಾವಿರ ಮಾತಾಡ್ತೀಯ. ಬಾ ಕುತ್ಕ ಬಾ. ಇನ್ನೇನೆ ಗೌರಮ್ಮ, ಮನೆ ಕೆಲಸ ಎಲ್ಲ ಮುಗೀತಾನು? ಕೆಲಸ ಎಲ್ಲ ಮಾಡಾಯ್ತಾ? ನಾನೇನ್ ಕೆಲಸ ಮಾಡ್ತೀನಜ್ಜಿ, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ಇನ್ನೇನ್ ನನ್ ಕಾಲಾಗಲ್ಲ ಏನಿಲ್ಲ, ಎಲ್ಲ ನನ್ ಸೊಸೆನೆ ಮಾಡ್ಕೊಳೋದು. ನಂದು ಏನಿಲ್ಲ, ಬೆಳಿಗ್ಗೆ ಎದ್ದು ಒಂದ್ ಸ್ವಲ್ಪ ಆ ಹುಡುಗಂಗ್ ಒಂಚೂರು ಮಕ ಗಿಕ ತೊಳಸಿ ಯೂನಿಫಾರ್ಮ್ ಎಲ್ಲ ಹಾಕ್ಸಿ ಸ್ಕೂಲಿಗೆ ಕಳ್ಸೋದು ಒಂದೇ ನಂದು ಕೆಲಸ, ದೊಡ್ಡ ಕೆಲಸ. ಅವನು ಊರೊಳಗಡೆ ಎಲ್ಲ ಅಲ್ಲಿ ಇಲ್ಲಿ ಆಟ ಆಡಕ್ ಹೋದ್ರೆ ಕರ್ಕೊಂಬರೋದು, ಅಲ್ಲಿ ಇಲ್ಲಿ ಹುಡ್ಕೊಂಬರೋದು, ಇದೇ ಕೆಲಸ ನನ್ ದೊಡ್ಡ ಕೆಲಸ. ಇನ್ನೇ ನನ್ ಕಾಲಾಗಲ್ಲ ಏನಿಲ್ಲ, ಮನೆ ಕೆಲಸ ಇನ್ನೇ ನಾ ಹುಡುಗಿ ಮಾಡ್ಸಲ್ಲ ನಂತವ್ ಏನಿದ್ರು ಅವಳೆ ಮಾಡ್ಕೊಂತಾಳೆ. ನಂದು ಏನಿದ್ರು ಏನಿದ್ರು ಒಂದ್ ಸ್ವಲ್ಪ ಕೂತ್ಕೊಳ್ಳೋದು, ಯಾರು ಬಂದ್ರೆ ಮಾತಾಡ್ಸ್ಕೊಂಡು ಒಂದ್ ಗಳಿಗೆ ತಿಂಡಿ ತಿನ್ಕೊಂಡು ಟೈಮ್ ಟೈಮ್ ಸರಿಯಾಗಿ ಊಟ ಮಾಡ್ಕೊಂಡು ಮಾತ್ರೆ ನುಂಗ್ಕೊಂಡು ಇರೋದಷ್ಟೇ ನನ್ಕಣಜಿ ನನ್ ಕೆಲ್ಸ. ಇನ್ನೇನಿಲ್ಲ, ಏನ್ ಮಾಡೋಣ, ವಯಸ್ಸಾಗ್ತಾ ಆಗ್ತಾ ಏನು ಮಾಡಕ್ಕಾಗಲ್ಲ. ಅದು ಪಾಡಾಯ್ತು ಬಿಡಮ್ಮ, ಹೆಂಗೋ ನೀನೇ ಒಂಥರ ಪುಣ್ಯವಂತಿ, ಒಳ್ಳೆ ಸೊಸೆ ಮುದ್ದಾದ ಸೊಸೆ ಸಿಕ್ಕಿದಾಳೆ, ಮಗಳಿಗಿಂತ ಚೆನ್ನಾಗಿ ನೋಡ್ಕೊಂತಾಳೆ ನಿನಗೆ. ಪಾಪ ಬಹಳ ಚೆನ್ನಾಗಿ ನೋಡ್ಕೊಂತಾಳೆ ಬಿಡಮ್ಮ, ಒಂದೇ ಒಂದ್ ಕೆಲಸ ಮಾಡ್ಸಲ್ಲ ಏನಿಲ್ಲ, ಹೆಂಗ ನೆಮ್ಮದಿಯಿಂದ ಇರು. ನಿನ್ನ ಹತ್ರ ಇರೋ ಒಳ್ಳೆ ಬುದ್ಧಿಗೆ ಭಗವಂತ ಹೆಂಗ ಒಳ್ಳೆ ಸೊಸೆ ಕೊಟ್ಟಿದ್ದಾನೆ ಹೆಂಗ. ಅದೇ ಯೋಚನೆ ಮಾಡ್ತೀನಿ ಕಣಜಿ, ಸಾಕಜ್ಜಿ. ಅಯ್ಯೋ, ಕೆಲವು ಟೈಮು ಅದೇ ಯೋಚನೆ ಬಂದ್ಬಿಡುತ್ತೆ ನನಗೆ, ಈ ಹಾಳಾದ ಕಾಲ್ ನೋವಿಗೂ ಅದಕ್ಕೂ ಹೆಂಗ ಭಗವಂತ ಒಳ್ಳೆ ಸೊಸೆ ಕೊಟ್ಟ ಅಂತ ನನ್ನ ಹೆಂಗ ಬಚಾವ್ ಆಗ್ತಿದ್ದೀನಿ. ಯಾ ಸುಮ್ಮನೆ ಗೌರಮ್ಮ, ಯಾಕೆ ಬೇಜಾರ್ ಮಾಡ್ಕೊಂತೀಯ ನೀನು? ಭಗವಂತ ನಮ್ಮ ಹತ್ರ ಒಂದ್ ಒಳ್ಳೆ ಬುದ್ಧಿ ಇದ್ರೆ ಭಗವಂತನೂ ಒಳ್ಳೇದ್ ಮಾಡೇ ಮಾಡ್ತಾನ ಕಣೆ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ, ಸುಮ್ನಿರು.
ಹೆಂಗವ್ರಜ್ಜಿ, ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ? ಚೆನ್ನಾಗಿದೆಯೇನಜ್ಜಿ?
ಅಪ್ಪ ಶೇಖರಪ್ಪ ಯಾವಾಗ ಬಂದವು? ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟ್ ದಿವಸ ಆಯ್ತು ನಿನ್ ಮಕ ನೋಡಿ. ಊರಿಗ್ ಬಾರ್ಲ ಪಾಪ ಅಂತ ಹೇಳಿರೆ ಬರ್ತಾ ಇರಿಲ್ಲ ಏನಿಲ್ಲ, ಏನ್ ಹಿಂಗ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಲ್ಲ ಬಡವ್ರ ಮಂತವ. ಬಾರಪ್ಪ ಬಾ, ಕೂತ್ಕೋ ಬಾ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಚೇರ್ ತಗೊಂಬಾರಮ್ಮ. ನಿಮ್ಮ ಅಣ್ಣ ಬಂದಿದ ನೋಡಿಲ್ಲಿ, ಶೇಖರಣ್ಣ.
ಏನ್ ಮಾಡಂಗವ್ರಜ್ಜಿ, ಏನ್ ಮಾಡನ್ ಹೇಳು, ನನಗೂ ಪುರ್ಸೊತ್ತಿರಲ್ಲ ಏನಿಲ್ಲ. ಮನೆ ಬೇರೆ ಕಟ್ಟಿಸ್ತಿದ್ದೆ ನೋಡು, ಇವಾಗಿನ್ನು ಒಬ್ನೇ ಮಾಡ್ಬೇಕು, ಇರೋ ಬರೋ ಕೆಲಸ ಎಲ್ಲ ಮನೆ ನೋಡ್ಕೋಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಏನೇನಂತ ಮಾಡೋಣ, ತೋಟದ ಕಡೆ ನೋಡ್ಕೋಬೇಕು, ಹೊಲದ ಕಡೆ ನೋಡ್ಕೋಬೇಕು, ಇರೋ ಬರೋ ಕೆಲಸ ಎಲ್ಲ ಒಬ್ನೇ ನೋಡ್ಕೋಬೇಕು ನೋಡು. ಹಂಗಾಗಿ ನನಗೆ ಟೈಮ್ ಸಿಗಲ್ಲ ಕಣ್ ಗೌರಜ್ಜಿ, ಬೇಜಾರು ಮಾಡ್ಕೋಬೇಡ. ಇನ್ನೇನ್ ಸಮಾಚಾರ? ಎಲ್ಲೋ ಐತ್ ರಂಗಜ್ಜ?
ಹಂಗಜ್ಜ ಇಲ್ಲೇ ತೋಟ ತಾವೆಲ್ಲಾರ ಹೋಗಿರ್ಬೇಕಂಡ್ಲ ಪಾಪ, ಬರ್ತಾರೆ ಬಾ ಕೂತ್ಕೋ ಬಾ. ಮತ್ತಿನ್ನೆಲ್ಲ ಪಾಪ ಸಮಾಚಾರ? ಏನ್ ಹಿಂಗ ಅಪರೂಪ ಕಾಣಿಸ್ಕೊಂಡ್ಬಿಟ್ಟಲ್ಲ, ಏನ್ ಸಮಾಚಾರ ಅಂತ?
ಏನು ಸಮಾಚಾರ ಇಲ್ಲ ಕಣ್ಗೌರಜ್ಜಿ, ಇನ್ನೇನ್ ನಿನ್ಗೂ ಗೊತ್ತಿಲ್ವಾ? ಅದೇ ಹೊಸ್ಮನೆ ಕಟ್ಟಿಸ್ತಿದ್ದೆ ನೋಡು, ಈ ಫೆಬ್ರವರಿ 2ಕ್ಕೆ ಹೊಸ್ಮನೆ ದೇವ್ರು ಇಟ್ಕೊಂಡಿದ್ದೀನಿ. ಹೊಸ್ಮನೆ ದೇವ್ರ ಪೂಜೆ ಐತೆ, ಅಮ್ಮ ಹಿಂಗೆಲ್ಲ ಕರ್ಕೊಂಡೋಗಿ ಜೋರಾಗಿ ಗ್ರ್ಯಾಂಡಾಗೆ ಮಾಡಿಸ್ತಿದ್ದೀನಿ. ಎಲ್ಲಾರು ಬಂದ್ಬಿಡ್ಬೇಕು. ಎಲ್ಲೋದ್ಲು ಅಮ್ಮಣ್ಣಿ? ಕರಿ ಸರೋಜಮ್ಮನ.
ಅದ್ಯಾಕ್ಲ ಪಾಪ ಆಚೆ ಕಡೆ ನೀನ್ ನಿಂತ್ ಮಾತಾಡ್ತಿದ್ಯಾ? ಅಯ್ಯೋ ಅಯ್ಯೋ, ನಿನ್ ತಂಗಿ ಬೇಜಾರ್ ಮಾಡ್ಕೊಂತಲ್ ನೋಡ್ ಸರೋಜಮ್ಮ. ಬಾ ಒಳಿಕ್ ಬಾ, ಒಳಿಕ್ ಹೋಗೋಣ.
ಇರ್ಲಿ ಸುಮ್ನಿರಜ್ಜಿ, ಬರ್ಲಿ ತಡಿ ಸರೋಜಮ್ಮ, ಆಮೇಲೆ ಬೇಕಾದ್ರೆ ಹೋದ್ರೆ ಆಗುತ್ತೆ, ಒಳಗಡೆ ಕೂತ್ಕೊಂಡು ಮಾತಾಡಿದ್ರೆ ಆಗುತ್ತೆ. ತಡಿ, ಆಚೆ ಕಡೆನೆ ಕೂತ್ಕೊಳ್ಳೋಣ, ಒಂದ್ ಗಳಿಗೆ ಗಾಳಿಲಿ ಆರಾಮಾಗಿ ಕೂತ್ಕೊಳ್ಳೋಣಂತೆ.
ಯಾವಾಗ ಬಂದು ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟಿದ್ಯಾ? ಒಂದ್ ಫೋನು ಮಾಡಿಲ್ಲ ಏನಿಲ್ಲ. ಚೆನ್ನಾಗಿದೇನಾ ಅಣ್ಣ? ಅದ್ಕೆ ಎಲ್ಲ ಚೆನ್ನಾಗಿದಾರ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದಾರ ತಾನೆ?
ಕಣಮ್ಮ, ನಿಧಾನಕ್ಕೆ ಬಾ. ಅದ್ಯಾಕೆ ಒಂದೇ ಉಸಿರಿಗೆ ಹಿಂಗ್ ಮಾತಾಡ್ತಿದೀಯಲ್ಲ? ಸಮಾಧಾನದಿಂದನೇ ಇರು, ಎಲ್ಲಾರು ಚೆನ್ನಾಗಿದ್ದಾರೆ. ಅಪ್ಪಯ್ಯ, ಅಮ್ಮಯ್ಯ, ಪಾಪು, ನಿಮ್ಮ ಅತ್ತಿಗೆ ಎಲ್ಲಾರು ಚೆನ್ನಾಗಿದೀವಿ ಕಣಮ್ಮ. ಎಲ್ಲ ಚೆನ್ನಾಗಿದೀವಿ, ನೀವೆಲ್ಲ ಆರೋಗ್ಯವಾಗಿದ್ದೀರ್ ತಾನೆ? ಎತ್ಲಾಗೋತಾ ಸುನಿಲ?
ಸ್ಕೂಲಿಗೆ ಹೋಗಿದ್ದಾನ ಕಣ ಅಣ್ಣ. ಬಾ ಒಳಿಕ್ ಹೋಗೋಣ ಬಾ. ಅತ್ತೆ ಬರ್ರಿ ಒಳಿಕ್ ಹೋಗೋಣ. ಸಾಕಜ್ಜಿ ಬರ್ರಿ ಒಳಿಕ್ ಹೋಗೋಣ ಬರ್ರಿ. ಅಲ್ಲ ಕಣ ಅಣ್ಣ, ಒಂದ್ ಮಾತು ಬೆಳಿಗ್ಗೆನೇ ಹಿಂಗಿಂಗೆ ಹೊಲ್ಟ್ ಬರ್ತಿದೀನಿ ಊರಿಗೆ ಬರ್ತಿದೀನಿ ಅಂತ ಹೇಳಿದ್ರೆ ಅವರು ಮಂತಾವ್ಲೆ ಇದ್ರು, ಅವರು ತೋಟ ತಾವೆಲ್ಲ ಹೋಗಿದ್ದಾರೆ. ಕೋಳಿ ಸಾರು ಏನಾರ ಮಾಡ್ತಿರಲ್ವೇನೋ, ಏನಾರ ತಗೊಂಬಂದ್ಬಿಟ್ಟು. ನೀನ್ ಹಿಂಗ್ ಸಡನ್ ಆಗಿ ಬರ್ತಿದ್ಯಲ್ಲ ನೀನು, ಇರು ಇವತ್ತು ನಾಳೆ ಹೋಗುವಂತೆ ಹೆಂಗ ಬರೋದ್ ಬಂದಿದ್ಯಾ ಅಪರೂಪಕ್ಕೆ.
ಇದ್ಯಾಕಮ್ಮ ಸರೋಜಮ್ಮ ಹಿಂಗ್ ಮಾತಾಡ್ತೀಯ? ನನಗೆ ಎಲ್ಲಿ ಪುರ್ಸೊತ್ತೈತಂತ? ಇಲ್ಲಿ ಎಲ್ಲಾರ್ಗು ಊರಲ್ಲೆಲ್ಲ ಇನ್ನು ಕಾರ್ಡ್ ಕೊಟ್ಟು ಇನ್ನು 4-5 ಊರಿಗೆಲ್ಲ ಕಾರ್ಡ್ ಹಂಚ್ಬೇಕು, ನಿನಗೆ ಗೊತ್ತಾಗಲ್ವಾ ನಿನಗೆ? ನಾನು ನೀನ್ ಬೇಜಾರ್ ಮಾಡ್ಕೊಳ್ತೀಯ ಅಂತ ಬಂದೆ, ಇಲ್ಲಾಂದ್ರೆ ಫೋನಿಗೆ ಹೇಳೋಣ ಇನ್ನೇನು ನಮ್ಮವ್ರಿಗೆಲ್ಲ ಹತ್ರದವ್ರಿಗೆಲ್ಲ ಫೋನ್ ಮಾಡೇ ಹೇಳ್ತಿದ್ದೆ. ಏನಂದ್ರೆ ನೀನು ಬರಲ್ಲ, ಭಾಳ ಅಟ್ಗಾತಿ, ನನ್ಕಿಂತ ಭಾಳ ಅಟ್ಗಾತಿ ನೀನು. ಅದಕ್ಕೆ ಅತ್ಲಾಗೆ ಬಂದು ಮಂತಾವ್ಲೆ ನೀನು ಹೇಳೋಗನಂತ ಬಂದೆ ಕಣಮ್ಮ. ನೀನು ಎಲ್ಲಾರು ಬರ್ರಿ, ಮನೆಯವ್ರೆಲ್ಲಾರು ಕುಟುಂಬ ಸಮೇತ ಬರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.
ಸರಿ ಕಣ ಅಣ್ಣ, ಆಯ್ತು ಬರ್ತೀವಿ, ಬಾ ಒಳಗ್ ಬಾ ಕುತ್ಕೊಳ್ಳೋಣ.
ಇಲ್ಲಿ ಕಣಮ್ಮ, ಆಮೇಲೆ ಕೂತ್ಕೊಂಡ್ರೆ ಆಗುತ್ತೆ. ಇಲ್ಲೇ ಒಳ್ಳೆ ಆಚೆ ಕಡೆನೇ ಭಾಳ ಚೆನ್ನಾಗಿ ಗಾಳಿ ಬೀಸ್ತೈತೆ. ಇಲ್ಲೇ ಒಂದ್ ಗಳಿಗೆ ಕೂತ್ಕೊಂಡಿದ್ದೀನಿ ಕಣಮ್ಮ. ಇಲ್ಲೇ ಚೇರ್ ತಗೊಂಬಂದ್ ಕೊಡು ಕಣಮ್ಮ. ಸರೋಜಮ್ಮ, ಬಾವ ಎತ್ಲಾಗೋದ್ರು ಕಾಣ್ತಿಲ್ಲ
ಇವಾಗಿನೂ ಇಷ್ಟೊತ್ತವರೆಗೂ ಇಲ್ಲೇ ಇದ್ರು ಕಣಣ್ಣ. ತೋಟ ತಾವ ಹೋಗಿ ಬರ್ತೀನಂತ ಹೋದ್ರು, ತೋಟ ತಾವ ಮೋಟ್ರ್ ಆನ್ ಮಾಡಿ ಬರ್ತೀನಂತ ಹೋದ್ರು ಕಣಣ್ಣ.
ಕಣ. ಆಯ್ತಿರಮ್ಮ, ಬರ್ಲಿ. ಇನ್ನೇನಮ್ಮ ಸರೋಜಮ್ಮ ಸಮಾಚಾರ?
ನಿಲ್ ಕಣ ಅಣ್ಣಯ್ಯ, ನೀವೇ ಹೇಳ್ಬೇಕು. ಕುತ್ಕೊಂಡಿರು, ಟೀ ಇಟ್ಕೊಂಡ್ ಬರ್ತೀನಿ. ಅತ್ತೆ ಸಾಕಜ್ಜಿ ಕುತ್ಕೊಂಡಿರು, ಟೀ ಇಟ್ಕೊಂಡ್ ಬರ್ತೀನಿ.
ಅಮ್ಮಣಿ, ಇವಾಗ ಟೀ ಏನು ಬೇಡ ಕಣಮ್ಮ ನನಗೆ. ಟೀ ಕುಡ್ದು ಕುಡ್ದು ಬೆಳಿಗ್ಗೆಯಿಂದ ಒಂದ್ 4-5 ಸಲ ಕುಡ್ದು ಬಿಟ್ಟಿದ್ದೀನಿ. ಹೊಟ್ಟೆ ಎಲ್ಲ ತುಂಬಂಗ್ ಆಗ್ಬಿಟ್ಟೈತೆ ನನ್ಗಂತೂ, ಬರೀ ಗ್ಯಾಸ್ಟ್ರಿಕ್ ಆಗಂಗ್ ಆಗ್ಬಿಟ್ಟೈತೆ ಬರೀ ಟೀ ಕುಡ್ದು ಕುಡ್ದು. ಟೀ ಏನು ಬೇಡ ಕಣಮ್ಮ. ನೀನೇನಮ್ಮ ನೀನು, ನಾನು ನಿನ್ ಕೈಯಾರೆ ಊಟ ಮಾಡಿ ಭಾಳ ದಿವಸ ಆಯ್ತು, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ನೀನು ಬರೀ ಟೀ ಕೊಟ್ಟೆ ಕಳ್ಸರಂಗೆ ಹೇಳ್ತಿದ್ಯಲ್ಲ. ಯಾಕೆ ಅಡ್ಗೆ ಗಿಡ್ಗೆ ಏನು ಮಾಡಲ್ವಾ ನೀನು?
ಯಾಕಣ್ಣಯ್ಯ ಹಿಂಗೆಲ್ಲ ಹೇಳ್ತೀಯ? ನೀನ್ ಬಂದಿದ್ದೀಯ ಅಂತ ಅಂದ್ರೆ ಏನ್ ಬೇಕು ಹೇಳು, ನಿನ್ಗೆ ಏನ್ ಇಷ್ಟ ಆಗುತ್ತೋ ಅದನ್ನ ಮಾಡಾಕ್ತೀನಿ. ನೀನ್ ನೋಡಿ ಹೆಂಗ್ ಹೇಳ್ತೀಯ ನೀನು, ಯಾವತ್ತಾದ್ರೂ ಹಂಗೆ ಕಳ್ಸಿದೀನ ನಿನ್ಗೆ?
ಸುಮ್ಮನೆ ತಮಾಷೆ ಮಾಡಿದೆ ಕಣಮ್ಮ. ಆಮೇಲೆ ಬೇಕಾದ್ರೆ ಬಾವ ಎಲ್ಲ ಬರ್ತಾರಲ್ಲ, ರಂಗಜ್ಜ ಬಾವ ಎಲ್ಲ, ಹೊಟ್ಟೆಗೆ ಊಟ ಮಾಡಿದ್ರೆ ಆಗುತ್ತೆ. ಇವಾಗ ಬಾ, ಟೀ ಏನು ಬೇಡ ನನಗೆ.
ಸರಿ ಆಯ್ತು, ನೀನ್ ಕುಂತಿರು, ಏನಾದ್ರೂ ಚಕ್ಲಿನೋ ಏನಾದ್ರು ತಗೊಂಬರ್ತೀನಿ, ಅವತ್ತು ಮಾಡಿದ್ದೈತೆ ಚಕ್ಲಿ ಅವೆಲ್ಲ. ಅಂದ್ರಪ್ಪ ನಮ್ಮ ಸರೋಜಮ್ಮಂಗೆ ಎಷ್ಟು ಖುಷಿ ಆಯ್ತು. ಏನಾರ ಇರ್ಲಿ ಹೆಣ್ಮಕ್ಳುಗಳಿಗೆ ಅವ್ರ ತವ್ರ ಮನೆಯಿಂದ ಯಾರು ಬಂದ್ರೆ ಆಯ್ತು ಕಣ್ರಪ್ಪ. ತವ್ರ ಮನೆಗೆ ಹೋಗೋದಾಗ್ಲಿ ಅಥವಾ ತವ್ರ ಮನೆಯವ್ರು ಯಾರು ಊರಿಗೆ ಬಂದ್ರೆ ಆಯ್ತು, ಅಷ್ಟು ಖುಷಿ ಆಗುತ್ತೆ ಅವರಿಗೆ. ಏನಂದ್ರೆ ಹೆಣ್ಗಳಲ್ವಾ ಎಷ್ಟಾದ್ರೂ, ಹೆಣ್ಣು ಹೆಣ್ಣೆನೆ ಕಣ್ರಪ್ಪ.
ಓ ಏನ್ಲ ಪಾಪ ಶೇಖರಪ್ಪ, ಚೆನ್ನಾಗಿದೇನಪ್ಪ? ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿದೆಯಲ್ಲ ನಮ್ಮಂತಾವು? ಇಲ್ಕಣ ಬಾ ರಂಗಜ್ಜ, ಏನ್ ಚೆನ್ನಾಗಿದೀಯಾ? ಆರೋಗ್ಯ ಎಲ್ಲ ಚೆನ್ನಾಗೈತಾ? ಕಡ್ಲ ಪಾಪ, ಆರೋಗ್ಯ ಎಲ್ಲ ಬಹಳ ಚೆನ್ನಾಗೈತೆ. ಹೆಂಗ ಭಗವಂತನ ದಯದಿಂದ ಏನು ಅಂತ ಕಾಯಿಲೆ ಏನೋ ಇಲ್ಲ ಕಣ್ಲ ಪಾಪ, ಭಗವಂತ ಇನ್ನೂ ಆರೋಗ್ಯ ಚೆನ್ನಾಗೇ ಇಟ್ಟಿದ್ದಾನೆ. ಏನ್ಲ ಪಾಪ ಸಮಾಚಾರ, ಹಿಂಗ ಅಪರೂಪಕ್ಕೆ ಮಂತಾವ್ ಬಂದ್ಬಿಟ್ಟಿದೆಯಲ್ಲಪ್ಪ? ಎಷ್ಟು ದಿವಸ ಹಬ್ಬಕ್ಕೋ ಜಾತ್ರೆಗೋ ಬಾರ್ಲ ಪಾಪ ಅಂತ ಹೇಳಿದೆ, ನಿಮ್ ಹೆಂಗಸ್ರಿಗೆ ಮಕ್ಳುಗಳಿಗೆ ಅವ್ರಿಗೆ ಇವ್ರಿಗೆ ಕಳಿಸ್ತಿದ್ದೆ, ನೀನಂತೂ ಬರ್ತಿರಲ್ಲ, ಆ ಕೆಲ್ಸ ಐತೆ ಈ ಕೆಲ್ಸ ಐತೆ ಅಂತ. ಏನ್ ಅಪರೂಪಕ್ಕೆ ಹಿಂಗ್ ಬಂದ್ಬಿಟ್ಟಿದೆಯಲ್ಲ ಇವತ್ತು, ಏನ್ ಸಮಾಚಾರ ಅಂತ? ಹೊಸ್ದಾಗಿ ಇನ್ನೇನು ಸಮಾಚಾರ ಹೇಳೋಣ ರಂಗಜ್ಜ, ಇನ್ನೇನು ಹೊಸ ಮನೆ ಕಟ್ಸಿರೋದು ನಿನಗೂ ಗೊತ್ತೈತಲ್ಲ. ಇನ್ನೇನು ಫೆಬ್ರವರಿ 2ಕ್ಕೆ ಹೊಸ ಮನೆ ದೇವ್ರ ಪೂಜೆ ಇಟ್ಕೊಂಡಿದೀನಿ, ಅದಕ್ಕೆ ಎಲ್ಲಾರಿಗೂ ಕುಟುಂಬ ಸಮೇತ ಕರೆಯೋಣಂತ ಬಂದೆ ಕಣ್ರಂಗಜ್ಜು. ಏನ್ ಮಾಡ್ತೀಯ, ನನಗೂ ಪುರ್ಸತ್ ಸಿಗಲ್ಲ ಏನಿಲ್ಲ. ಎಲ್ಲ ನಮ್ಮ ಸ್ವಂತ ನೆಂಟರುಗಳಿಗೆಲ್ಲ ಫೋನ್ ಮಾಡ್ತಿದ್ದೆ, ಫೋನ್ ಮಾಡೇ ಕರೆಸ್ತಿದ್ದೀನಿ, ಎಲ್ಲಾರು ಬರ್ತಿದ್ದಾರೆ. ಈ ಕಡೆ Shivamogga side, Chitradurga side, Davanagere side ಇಲ್ಲ ನಮ್ಮ ಇದಾರಲ್ಲ ಅವ್ರಿಗೆಲ್ಲ ಇನ್ನೇನು ಹೋಗಿ ಕೊಟ್ಟು ಬರೋಕ್ಕಾಗಲ್ಲ, ಫೋನಲ್ಲಿ ಹೇಳ್ತಿದ್ದೀನಿ. ಆದ್ರೆ ಏನ್ ಮಾಡ್ತೀಯ, ನನ್ನ ತಂಗಿಗೂ ಫೋನ್ ಮಾಡೋದಂದ್ರೆ ನನ್ನ ತಂಗಿ ಅಟ್ಗಾತಿ, ಬರ್ಲಿಲ್ಲ ಅಂದ್ರೆ ಏನಿಲ್ಲ, ಅಣ್ಣಯ್ಯನೇ ಬಂದು ಕರೀಲಿಲ್ಲ ಅಂತ ಕೋಪ ಮಾಡ್ಕೊಂಡ್ಬಿಟ್ರೆ ಏನ್ ಮಾಡೋಣ ಹೇಳು. ಅದಕ್ಕೆ ಬಂದು ಡೈರೆಕ್ಟ್ ಆಗಿ ನೀನು ಹೇಳೋಗಣಂತ ಬಂದೆ ಕಣ್ರಂಗಜ್ಜು. ಅದು ಉತ್ತಮ ಆಯ್ತು ಬಿಡ್ಲಾ ಪಾಪ. ಏನಂದ್ರೆ ಹೆಣ್ಮಕ್ಳುಗಳಿಗೆ ಅವ್ರ ತವ್ರ ಮನೆ ಅನ್ನೋ ದೊಡ್ಡ ಆಸೆ ಇರುತ್ತೆ ಕಣ್ಲ ಪಾಪ. ನಾವ್ ಎಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ, ಏನೇ ಮುದ್ದಾಗ್ ಸಾಕಿದ್ರು ತವ್ರ ಮನೆ ಅನ್ನೋ ಕಿಚ್ಚಿದ್ದೇ ಇರುತ್ತೆ ಕಣ್ಲ ಪಾಪ. ನೀನ್ ಬಂದಿರೋದಕ್ಕೆ ಆ ಹುಡುಗಿಗೆ ಎಷ್ಟು ಖುಷಿ ಆಗೈತೆ ಗೊತ್ತಿಲ್ಲ ಪಾಪ. ಏನು ಮಾಡಕ್ಕಾಗಲ್ಲ, ಹೆಣ್ಮಕ್ಳಂದ್ರೆ ಹಂಗೆ ಅಲ್ವೇನಾ? ತವ್ರ ಮನೆ ಅಂದ್ರೆ ಅವರಿಗೆ ಪಂಚ ಪ್ರಾಣ ಎಲ್ಲಾ ಹೆಣ್ಮಕ್ಳುಗಳಿಗೂ. ಕಣ್ರಂಗಜ್ಜ, ಅದಂತೂ ನಿಜ. ಅಯ್ಯೋ ನನ್ನ ತಂಗಿ ಅಂದ್ರೆ ನನಗೆ ಮೊದ್ಲಿಂದಾನು ಅಷ್ಟೇನೆ, ನನಗೆ ಪ್ರಾಣ ಇದ್ದಂಗೆ ನನ್ನ ತಂಗಿ. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಇನ್ನೇನ್ ರಂಗಜ್ಜ, ಇನ್ನೇನ್ ಸಮಾಚಾರ? ಇಲ್ಲ ಪಾಪ ಸಮಾಚಾರ ಹೇಳೋನು. ಒಳ್ಳೆ ಮನೆ ಕಟ್ಸಿದ್ಯಾ ಹಂಗೆ ಬಿಗ್ಗ್ಯಾಗೆ? ಎಂತದ ಡಬಲ್ ಅಂತಸ್ತಿನ ಮನೆ ಅಂತೆ, ಚೆನ್ನಾಗ್ ಕಟ್ಸಿದ್ಯಾ ಹಂಗಾರೆ? ಏನೋ ಹಂಗ್ ಕಟ್ಸಿದೀನಿ ರಂಗಜ್ಜ, ಏನ್ ಮಾಡೋಣ, ಕಟ್ಟಿಸ್ಬೇಕಲ್ವಾ ಎಲ್ಲಾರಂತೆ, ನಾವು ಚೆನ್ನಾಗಿರ್ಬೇಕಲ್ವೇನ್ ರಂಗಜ್ಜ? ಕಣಪ್ಪ, ಏನ್ ಮಾಡ್ತೀಯೋ, ಎಲ್ಲಾರಂತೆ ಇರಿಲ್ಲ ಅಂದ್ರೆ ಸರಿ ಆಗುತ್ತಾ? ಇರ್ಬೇಕಲ್ವೇನಪ್ಪ ನಾವುನು. ಎಲ್ಲಾರಂತೆ ಇರ್ಬೇಕು, ಕಷ್ಟ ಪಡ್ಬೇಕು, ದುಡಿಬೇಕು, ಅವಾಗ್ಲೇ ಮನುಷ್ಯ ಅಲ್ವಾ. ಮನುಷ್ಯ ಹುಟ್ಟಿದ ಮೇಲೆ ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕಣ್ಲ ಪಾಪ. ಕಣೆ, ಆ ಹುಡ್ಗನ್ ಸುಮ್ನೆ ಕೂರ್ಸಿರ ಟೀನ ಏನಾರ ಇಟ್ಕೊಡದಲ್ವೇನೆ, ಜ್ಯೂಸು ಟೀನೋ ಏನಾರ ಮಾಡ್ಕೊಡದಲ್ವೇನೆ ಪಾಪ? ಅವಾಗ್ಲಿಂದ ಸುಮ್ನೆ ಕುಂತಾನ ಹುಡ್ಗ.
ಯಾಕಂಡ್ರಿ ಟೀ ಇಟ್ಕೊಡ್ತೀನಂತ ಹುಡುಗಿ ಹೇಳಿದ್ಲು. ಹೊಟ್ಟೆ ತುಂಬ ಇತ್ಕಣಮ್ಮ, ಗ್ಯಾಸ್ಟ್ರಿಕ್ ಆಗಂಗ ಆಗುತ್ತೆ, ಟೀ ಬೇಡ, ಒಟ್ಟಿಗೆ ಊಟ ಮಾಡ್ತೀನಿ, ರಂಗಜ್ಜ ಅವರೆಲ್ಲ ಬರ್ಲಿ, ಬಾವ ಅವರೆಲ್ಲ ಬರ್ಲಿ ಅಂತ ಹೇಳಿ ಕಾಯ್ಕೊಂಡ್ ಕುಂತಿದ್ದಾನೆ, ಅದಕ್ಕೆ ಮಾತಾಡ್ಸ್ಕೊಂಡ್ ಕುಂತಿದ್ದೀನಿ. ಸರಿ ಕಣೆ ಗೌರಮ್ಮ, ನಾನು ಹೋಗ್ತೀನಿ, ಒಂದ್ ಸ್ವಲ್ಪ ಮಂತಾವ್ ಕೆಲಸ ಐತೆ, ಆಮೇಲೆ ಬರ್ತೀನಿ ಈತ. ಎಲ್ಲೋಗ್ತೀಯ? ಕೂತ್ಕೊಳ್ಳಜ್ಜಿ, ಆ ಹುಡುಗಿ ಟೀ ಇಡಕ್ ಹೋಗಿದ್ದಾಳೆ, ಕೂತ್ಕ ಟೀ ಕುಡ್ಕೊಂಡು ಹೋಗುವಂತೆ. ಇಲ್ಲ ಕಣೆ ಗೌರಮ್ಮ, ನನಗೊಂದ್ ಸ್ವಲ್ಪ ಕೆಲಸ ಐತೆ, ಆಮೇಲೆ ಬೇಕಾದ್ರೆ ಸಿಗ್ತೀನಿ. ಅದೇನ್ ಟೀ ಕುಡೀರಿ ನೀವೇನೆ.
ಏನು ಕೆಲಸ ಇಲ್ಲ, ಕೂತ್ಕೊಳ್ಳೋದು ಸುಮ್ನೆ. ನನಗೆ ಗೊತ್ತೈತೆ. ಒಂದ್ ಗಳಿಗೆ ಕೂತ್ಕೊಂಡು ನಂತ ಮಾತಾಡ್ಕೊಂಡು ಹೋಗೋಣಂತ ಬಂದಿದ್ದು, ಇವಾಗ ನಾನು ಹೋಗ್ತೀನಂತ ಬೇರೆ ಹೇಳ್ತಿದ್ಯಾ. ಕೂತ್ಕೊ ಸುಮ್ನೆ. ಇನ್ನೆಲ್ಲ ಪಾಪ ಸಮಾಚಾರ ಶೇಖರಪ್ಪ? ಏನ್ ಹಾಕಿದ್ರಿ ಬೆಳೆ? ರಾಗಿ ಎಷ್ಟಾಯ್ತಲ್ಲ ಪಾಪ? ಎಷ್ಟ್ ಚೀಲ ಆಯ್ತು ರಾಗಿ?
ಅಯ್ಯ, ರಾಗಿ ಈ ಸಲ ಜಾಸ್ತಿ ಏನು ಹಾಕಕ್ ಹೋಗ್ಲಿಲ್ಲ ಕಣಜಿ. ಒಂದ್ 3 ಎಕರೆ ಹಾಕಿದ್ದೆ ಅಷ್ಟೇ. 3 ಎಕರೆಯಿಂದ ಬಂತು ಒಂದು 20-22 ಚೀಲ ಆಯ್ತು ಕಣಜಿ ಅಷ್ಟೇ. ಜಾಸ್ತಿ ಏನು ಈ ಸಲ ಏನು ಹೊಲದ ಕಡೆ ಏನು ಗಮನ ಕೊಡಿಲ್ಲ. ಯಾಕಂದ್ರೆ ಮನೆ ಬೇರೆ ಕಟ್ಟಿಸ್ತಿದ್ದೆ ನೋಡು, ಈ ಕಡೆ ಮನೆ ಕಡೆನೂ ಮೋಲ್ಡಿಂಗ್ ಅಂತೆ, ಅದು ಮೆಟೀರಿಯಲ್ಸ್ಗಳು ತಗೊಂಬಂದ್ ಕೊಡಬೇಕು, ಅದು ಇದು ಕೆಲಸ ಇದ್ವು. ಹಂಗಾಗಿ ಇನ್ನೇನು ಮಾಡೋಣಂತ ಜಾಸ್ತಿ ಏನು ಈ ಸಲ ರಾಗಿ ಏನು ಬೆಳಿಲಿಲ್ಲ ಕಣಜಿ. ಏನು ಬೆಳೆ ಏನು ಬೆಳೆದಿಲ್ಲ. ಇನ್ನೇನು ರಾಗಿ ಒಂದು ಇನ್ನೇನು ಮಿಷಿನೆಲ್ಲ ಕೊಯ್ಸಿ ಎಲ್ಲ ಮಿಷಿನಲ್ಲೇ ಹುಲ್ಲೆಲ್ಲ ಕಟ್ಸಿ ಇದು ಮಾಡ್ದು ಕಣಜಿ. ಹಂಗಾಗಿ ರಾಗಿ ಒಂದು 22ರಿಂದ 23 ಚೀಲ ಆಯ್ತು. ಯಾ ರಾಮ, ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣ್ಲ ಪಾಪ. ಅಯ್ಯೋ ಅಯ್ಯೋ ಅಯ್ಯೋ, 23 ಚೀಲ 24 ಚೀಲ ಆಗಿದೆ ಅಂತ ಹೇಳ್ತೀಯಾ, ಜಾಸ್ತಿ ಏನಾಗಿಲ್ಲ ಅಂತ ಹೇಳ್ತೀಯ? ಇದಕ್ಕಿಂತ ಬೇಕೇನೋ ನಿನ್ಗೆ? ಚೆನ್ನಾಗಿ ಆಗೈತ್ ಬಿಡು, ಸಾಕು. ಜೀವನಕ್ಕೇನ್ ಸಾಕಾಗುತ್ತಲ್ಲೋ ಕಣಜ. ಜೀವನ ಮಾಡಕ್ಕೆ ಏನ್ ತೊಂದರೆ ಇಲ್ಲ. ಏನ್ ಕಷ್ಟಪಟ್ಟಿದ್ದೇವೆ ಅದಕ್ಕೆ ಭಗವಂತ ಪ್ರತಿಫಲ ಕೊಟ್ಟಿದ್ದಾನೆ, ತೊಂದರೆ ಏನಿಲ್ಲ. ನನಗ್ ಬೇರೆ ಒತ್ತಾಯ್ತು, ಬಾವಾರ್ ಬೇರೆ ಬರ್ಲಿಲ್ಲ, ಏನಿಲ್ಲ. ಏನ್ ಮಾಡಿದ್ರಂಗ ಜವ್? ಏನ್ ಮಾಡೋಣಂತ ಗೊತ್ತಾಗ್ತಿಲ್ಲ. ನಾನ್ ಬೇರೆ ತಿರ್ಗಾ ಪಕ್ತೂರಿಗೆಲ್ಲ ಕೊಟ್ಟು ಹೋಗ್ಬೇಕು, ಪ್ರಿಂಟ್ ಎಲ್ಲ ಕೊಟ್ಟು ಹೋಗ್ಬೇಕು, ಸಂಜೆ ಅಷ್ಟೊತ್ತಿಗೆ ಮನೆಗೆ ಹೋಗ್ಬೇಕು. ಏನ್ ಮಾಡೋಣಪ್ಪ? ಹೋಗೋಣ ನಾನು. ಬಾವಂಗ್ ಹೇಳ್ಬಿಡ್ರಿ ಬಂದಾಗ ಇನ್ನೇನು.
ಯಾಕ್ಲ ಪಾಪ ಶೇಖರಪ್ಪ, ಇಷ್ಟೊತ್ತವರೆಗೂ ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ದವನು ಇವಾಗ ನೋಡಿದ್ರೆ ನನಗೆ ನಾನು ಒತ್ತಾಯ್ತು, ನಾನು ಬರನೇನಜ್ಜಿ ಅಂತ ಹೇಳ್ತಿದ್ಯಾ? ಸರೋಜಮ್ಮ ಸುಮ್ನೆ ಇರ್ತಾಳ? ತಡಿಯೋ, ಊಟ ಮಾಡ್ಕೊಂಡು ಹೋಗುವಂತೆ ತಡಿಯಪ್ಪ.
ಇಲ್ಲ ಕಣ್ ಗೌರಜಿ, ಇವಾಗ ಊಟ ಮಾಡೋ ಅಷ್ಟು ನನಗೆ ಟೈಮ್ ಇಲ್ಲ. ಬಾವ ಬರ್ಲಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕಾಯ್ಕೊಂಡ್ ಕುಂತಿದ್ದೆ. ನೋಡಿದ್ರೆ ಯಾಕ ಬಾವನೇ ಬರ್ಲಿಲ್ಲ, ಎಷ್ಟೊತ್ತಾಗುತ್ತೆ ಏನೋ. ನಾನು ಬೇರೆ ಇನ್ನೊಂದು 2-3 ಹಳ್ಳಿಗೆ ಬೇರೆ ಕೊಟ್ಟೋಗ್ಬೇಕು. ಮಂತ ಬೇರೆ ಕೆಲಸ ಐತೆ, ರೇಷನ್ ಅವು ಇವು ಹಾಕ್ಸಿಲ್ಲ. ಇನ್ನು ಪೇಂಟ್ನವರು ಪೂರಾ ಕಂಪ್ಲೀಟ್ ಮಾಡಿಲ್ಲ. ಇನ್ನು ಪೇಂಟ್ ಎಲ್ಲ ಹೊಡೆಸ್ತಿದೀವಿ. ಏನ್ ಮಾಡೋಣ ಹೇಳು, ನಾನು ಒಬ್ನೇ ಮಾಡಬೇಕು. ಹಂಗಾಗಿ ಮನೆ ತಾವ್ ಇರ್ಬೇಕಣ್ ಗೌರಜಿ ನಾನು.
ಏನ್ಲ ಪಾಪ ಶೇಖರಪ್ಪ ಹಿಂಗ್ ಮಾತಾಡ್ತೀಯ? ತಡಿಯೋ ಒಂದ್ರೇಟು, ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಅಪ್ರೂಪಕ್ಕೆ ಬಂದಿದ್ಯಾ, ನಿಮ್ ಬಾವಾರ್ ಬರ್ತಾರ ತಡಿ, ಕೋಳಿ ಏನಾರು ತಗೊಂಬರ್ತಾರೆ, ಏನಾರು ಒಂದ್ ಸ್ವಲ್ಪ ಕೋಳಿ ಬಾಡಿಂದ ಊಟ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗುವಂತೆ. ಸರೋಜಮ್ಮ ಬಿರಿಯಾನಿನ ಮಾಡ್ತಾಳೆ, ನಿನ್ಗೇನು ಇದಂತ ಹೇಳ್ತಿಲ್ಲ ಕಣಪ್ಪ ನಾನು. ಊಟ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬಿಡು ಅಂತ ತಡಿ ಒಂದ್ರೇಟು.
ಗೌರಜಿ ಸುಮ್ನಿರಜಿ, ಇವಾಗ ನನಗೆ ಪುರ್ಸತ್ತಿಲ್ಲ ಕಣ್ ಗೌರಜಿ. ಏನಾಯ್ತಾ ಬೆಳಿಗ್ಗೆ ಏನ್ ಮಾಡಿದಿರೋ ಅದ್ರಿಂದಾನೇ ಊಟ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಕೋಳಿ ಬಾಡಿಂದ ಏನು ಊಟ ಮಾಡಕ್ ನನಗೆ ಪುರ್ಸತ್ತಿಲ್ಲ, ಸುಮ್ನಿರು, ನೀನ್ ಬೇಜಾರ್ ಮಾಡ್ಕೋಬೇಡ. ಏನಪ್ಪ ಶೇಖರಪ್ಪ, ಏನ್ ಸಮಾಚಾರ, ಯಾವಾಗ ಬಂದೋ? ಒಂದ್ ಫೋನ್ ಮಾಡಿಲ್ಲ ಏನಿಲ್ಲ, ಸಡನ್ ಆಗಿ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ ಅಂತ? ನೀವು ಚೆನ್ನಾಗಿ ಹೇಳಿರಿ ಬಾವ, ನೀವು ಫೋನ್ ಮಾಡ್ಕೊಂಡೇ ಬರ್ಬೇಕಾ? ಹಂಗೆ ಬರಂಗಿಲ್ವಾ ನಾನು ಹಂಗಾರೆ ನನ್ನ ತಂಗಿ ಮನೆಗೆ? ಯಾವಾಗ್ಲಾರ ಬಾರಪ್ಪ ನಿನ್ ತಂಗಿ ಮನೆಗೆ, ನಾನು ಬೇಡ ಅಂದ್ರೆ ಯಾರು ಇವಾಗ? ಏನಂದ್ರೆ ಹಿಂಗೆ ಸಡನ್ ಆಗಿ ಬಂದ್ಬಿಟ್ಟಲ್ಲ, ಇಷ್ಟು ದಿವಸ ಫೋನ್ ಮಾಡ್ಕರೆದ್ರು ಒಂದು ಫಂಕ್ಷನಿಗಾಗ್ಲಿ ಯಾವ್ದಕ್ಕೂ ಬರ್ತಿರಲಿಲ್ಲ ಜಾತ್ರೆ ಹಬ್ಬಕ್ಕೆ. ಇವಾಗ ನೋಡಿದ್ರೆ ಸಡನ್ ಆಗಿ ಬಂದ್ಬಿಟ್ಟಿದ್ಯಲ್ಲ, ಅದಕ್ಕೆ ನನಗೆ ಸಡನ್ ಶಾಕ್ ಆಗೋಯ್ತು, ಅದಕ್ಕೆ ಹೇಳ್ದೆ ಕಣಪ್ಪ.
ನಿಮಗೆ ಗೊತ್ತಿಲ್ವೇನು ಬಾಬಾ, ನೀನು ಚೆನ್ನಾಗಿ ಮಾತಾಡ್ತೀಯ ನೀನು. ಅದೇ ಹೊಸ್ಮನೆ ದೇವ್ರಲ್ವಾ ಫೆಬ್ರವರಿ 2ಕ್ಕೆ, ಅದಕ್ಕೆ ಪ್ರಿಂಟ್ ಕೊಟ್ಟೋಗೋಣಂತ ಬಂದೆ ಕಣ್ ಬಾಬಾ. ದನಪ್ಪ ಪ್ರಿಂಟ್ ಕೊಟ್ಟೋಗಕ್ ಬಂದ? ಹ್ಞೂ ಸರಿ ಸರಿ ಆಯ್ತು, ಕೂತ್ಕೊಂಡಿರು. ಹೋಗಿ ಕೋಳಿ ಗಿಳಿ ಏನಾರ ಕಟ್ ಮಾಡಿಸ್ಕೊಂಬರ್ತೀನಿ, ಊಟ ಮಾಡ್ಕೊಂಡು ಹೋಗುವಂತೆ. ಸುಮ್ಮನಿರು ಬಾಬಾ, ಇವಾಗ ಕೋಳಿ ಗಿಳಿ ಏನು ಬೇಡ, ನನಗೆ ಪುರ್ಸೊತ್ತಿಲ್ಲ. ತಿರ್ಗಾ ಮಂತಾವ್ ಬೇರೆ, ಇನ್ನು ಪೇಂಟ್ ಅವರು ಅವರು ಇವರು ಇದ್ದಾರೆ, ಇನ್ನು ಏನೇನೋ ಕೆಲಸ ಇದಾವೆ, ಇನ್ನೂ ಕ್ಲೀನ್ ಆಗಿಲ್ಲ ಏನಿಲ್ಲ. ಹಾಂ, ಎಲ್ಲ ಕ್ಲೀನ್ ಮಾಡಿಸ್ಬೇಕು, ಐಟಮ್ಸ್ಗಳೆಲ್ಲ ಹಾಕಿಸ್ಬೇಕು, ರೇಷನ್ಸ್ ಹಾಕಿಸ್ಬೇಕು, 500ಗಳಿಗೆ ಅವ್ರು ಇವರಿಗೆಲ್ಲ ಹೇಳ್ಬೇಕು, ಇನ್ನೂ ಬಟ್ಟೆ ತಗೊಂಬಂದಿಲ್ಲ ಏನಿಲ್ಲ. ಹಾಂ, ಸಖತ್ ಕೆಲಸ ಇದಾವೆ ಕಣ್ ಬಾಬಾ, ಇವಾಗ ಪುರ್ಸೊತ್ತಿಲ್ಲ. ಪ್ರಿಂಟ್ ಕೊಡೋದೆಲ್ಲ ಇವತ್ತಿಗೆ ಕಂಪ್ಲೀಟ್ ಮಾಡಿ ಮುಗಿಸ್ಬಿಟ್ಟು ನಾಳೆಯಿಂದ ಒಂದು ಸ್ವಲ್ಪ ಮಂತವ ಕೆಲಸ ಅವು ಇವು ಇರ್ತವೆ, ಎಲ್ಲ ರೆಡಿ ಮಾಡಿಸ್ಕೋಬೇಕು ಬಾಬು. ಅದಕ್ಕೆ ಇನ್ನೇನು ಕಡೆ ದಿವಸ ಅಲ್ವಾ, ಅದಕ್ಕೆ ಪ್ರಿಂಟ್ ಕೊಟ್ಟೋಗೋಣ ಅಂತ ಬಂದೆ ಕಣ್ ಬಾಬಾ. ಮತ್ತೆ ನೀನು ಸರೋಜಮ್ಮ ಎಲ್ಲಾರು 3-4 ದಿವಸ ಮುಂಚೆನೆ ಬಂದ್ಬಿಡ್ರಿ, ಸರಿನಾ? ಹಾಂ, ಮತ್ತೆ ಹೊಸ್ಮನೆ ದೇವ್ರ ದಿವಸ ಅವತ್ತೇನೆ ಬಂದಿರ ಮತ್ತೆ? ಹಾಂ, ಒಂದು 3-4 ದಿವಸ ಮುಂಚೆನೆ ಬರಬೇಕು ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ, ಬರ್ತೀವಿ. ಮತ್ತೆ ಇನ್ನೇನು ಸಮಾಚಾರ? ಹಾಂ, ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ ಮನೆ ಕಡೆ ಎಲ್ಲರೂ? ಹಾಂ, ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರಾ? ಕಣ್ ಬಾವ, ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರೆ. ಅಮ್ಮಂಗೆ ಏನಂದ್ರೆ ಒಂದು ಸ್ವಲ್ಪ ಶುಗರ್ ಜಾಸ್ತಿ ಆಗಿತ್ತು, ಹಾಸ್ಪಿಟ್ಲಿಗೆ ತೋರಿಸಿವು, ಒಂದ್ 2-3 ದಿವಸ ಹಾಸ್ಪಿಟ್ಲಿಗೆ ತೋರಿಸಿವು, ಈಗ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ. ಒಂದ್ ಸ್ವಲ್ಪ ಮನೆ ಕೆಡ್ಸೋದ್ರಲ್ಲಿ ಅಲ್ಲಿ ಇಲ್ಲಿ ಓಡಾಡ್ಬಿಡುತ್ತೆ ಈ ಅಮ್ಮ, ಸುಮ್ಮನಿರಲ್ಲ ಏನಿಲ್ಲ, ಟೆನ್ಷನ್ ತಗೊಬಿಡುತ್ತೆ. ಹಂಗಾಗಿ ಒಂದ್ ಸ್ವಲ್ಪ ಶುಗರ್ ಜಾಸ್ತಿ ಆಗ್ಬಿಟ್ಟಿತ್ತು, ಇವಾಗ ಆರಾಮಾಗಿದ್ದಾರೆ. ಹೌದನ್ನು, ಅತ್ತೆಗಿನ್ನೂ ಶುಗರ್ ಕಡಿಮೆ ಆಗಿಲ್ವಾ? ಆ ಅಮ್ಮಂಗೆ ಇನ್ನೆಲ್ಲಿ ಕಡಿಮೆ ಆಗತ್ ಬಾಬಾ, ಅಮ್ಮ ಸುಮ್ಮನೆ ಟೆನ್ಷನ್ ಅದು ಇದು ತಗೊಳ್ತಾರೆ, ಏನು ಮಾಡೋಣ ಹೇಳು. ಹಾಂ, ಇನ್ನೇನು ಒಂದ್ ಸ್ವಲ್ಪ ಏನಂದ್ರೆ ಕಂಟ್ರೋಲರ್ ಇಟ್ಕೋಬೇಕು ಅಷ್ಟೇ.
ನೋಡಿದ್ರೇನಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನಾವು ವೀಕ್ಷಣೆ ಮಾಡಿಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.